ನಿಮ್ಮ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಐದನೇ ಕ್ಲಾಸ್ ಮಕ್ಕಳಿಂದ ಹೇಳ್ಕೊಡ್ಬೇಕಾಗಿರೋಂಥ ಮೊದಲನೇ ಪಾಠ ಇವತ್ತಿನ ಸೆಂಚುರಿಲಿ ಈ ಒಂದು ಪಾಠನೇ ಯಾವತ್ತೂ ಮರಿಬೇಡಿ. ಈ ಥರ ಒಂದು ಪ್ಲಸ್ ಮಾರ್ಕ್, ಫೋರ್ ಕ್ವಾಡ್ರೆಂಟ್ ಅಂತ ಕರಿತೀವಿ. ನಾಲ್ಕು ಥರ ಕ್ಯಾಟಗರಿ ಇರ್ತಾರೆ. ನಾವೆಲ್ಲ ಇವಾಗ ಮೊದಲ ಕಾಲದಲ್ಲಾದ್ರೆ ಬೆಳೆ ಬೆಳ್ಕೊಂಡು ತಿಂತಿದ್ವಿ, ಬೇಟೆ ಆಡ್ಕೊಂಡು ತಿಂತಿದ್ವಿ, ಅದೆಲ್ಲ ಮಾಡ್ತಿದ್ವಿ. ಈಗ ದುಡ್ಡು ಸಂಪಾದನೆ ಮಾಡ್ಕೊಂಡು ತಿಂತೀವಿ. ಯಾವ ರೀತಿ ದುಡ್ಡು ಸಂಪಾದನೆ ಮಾಡ್ಕೊಂತೀವಿ? ಎಂಪ್ಲಾಯ್ಡ್. ಎಂಪ್ಲಾಯ್ಡ್ ಅಂದ್ರೆ ಏನು? Fixed salary. Employee, fixed salary. ಒಂದು ಆಫೀಸ್ಗೆ ಹೋಗ್ತೀನಿ, ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಆರು ಗಂಟೆವರೆಗೂ ಕೆಲಸ ಮಾಡ್ತೀನಿ, ಅವ್ರು ಹೇಳಿದ ಕೆಲಸ ಎಲ್ಲ ಮಾಡ್ತೀನಿ, ನನಗೇನು ರೋಲ್ಸ್ ಕೊಟ್ಟಿರ್ತಾರೆ, ಇಷ್ಟು ಸಂಬಳ ಅಂತ ಕೊಡ್ತಾರೆ. ಅದು ಫಸ್ಟ್ ಕ್ಯಾಟಗರಿ. ಎಂಟು ಗಂಟೆ ಕೆಲಸ ಮಾಡಿದ್ರೆ ಐದು ಸಾವಿರನೋ ಎಂಟು ಸಾವಿರನೋ ಹತ್ತು ಸಾವಿರನೋ ಒಂದು ಲಕ್ಷನೋ ಅವ್ರು ಮಾಡೋಂಥ ಕೆಲಸಕ್ಕೆ ಸಂಬಳ ಕೊಡೋಂಥ ಫಸ್ಟ್ ಕ್ಯಾಟಗರಿ. ಎರಡನೇ ಕ್ಯಾಟಗರಿ ಸೆಲ್ಫ್ ಎಂಪ್ಲಾಯ್ಡ್. ನಾನು ಆಫೀಸ್ಗೆ ಹೋಗಲ್ಲ, ನನಗಿಷ್ಟ ಬಂದಾಗ ಹೋಗ್ತೀನಿ, ನಾನು ಹೋಗಲ್ಲ ಆಫೀಸ್ಗೆ, ನಾನು ಮಾಡ್ದೆ ನನಗಿಷ್ಟೇ ಫಿಕ್ಸ್ಡ್ ಸಂಬಳ ಅಂತ ಬೇಕಾಗಿಲ್ಲ, ನಾನು ಎಷ್ಟು ಕೆಲಸ ಮಾಡ್ತೀನೋ ಅಷ್ಟಕ್ಕೆ ದುಡ್ಡು ಕೊಡಿ ಅನ್ನೋದು ಸೆಕೆಂಡ್ ಕ್ಯಾಟಗರಿ. ಅರ್ಥ ಆಗ್ತಾ ಇದೆಯಾ? ಇದು ಉದಾಹರಣೆ ಯಾರು ಬರ್ತಾರೆ? ಇನ್ಫೋಸಿಸ್ ಎಂಪ್ಲಾಯೀಸ್ ಇರ್ಬೋದು, ಸಾಫ್ಟ್ವೇರ್ ಇಂಜಿನಿಯರ್ಸ್ ಇರ್ಬೋದು, ಇಲ್ಲ ನಮ್ಮ ಕಾರ್ತಿಕ್ ಇರ್ಬೋದು, ಅವರೆಲ್ಲ ಫಿಕ್ಸ್ಡ್ ಕ್ಯಾಟಗರಿ ಇರ್ತಾರೆ. ಎರಡನೇ ಕ್ಯಾಟಗರಿ ಏನು? Self employed. Self employed ಅಂದ್ರೆ ಏನು? ನಾನಿವತ್ತು ಇಷ್ಟು ಕೆಲಸ ಮಾಡ್ತೀನಿ, ಅಷ್ಟು ಕೆಲಸ ಮಾಡಿದ್ರೆ, ಫಾರ್ ಎಕ್ಸಾಂಪಲ್ ನಿಮ್ಮ ಟೈಲರಿಂಗಲ್ಲೇ ಒಂದು ಟೈಲರಿಂಗ್ ಎಕ್ಸಾಂಪಲ್ ತಗೋಣ. ಒಂದು ಟೈಲರ್ ಆಗಿ ಎಲ್ಲ ಒಂದ್ ಕಡೆ ಅಂಗಡಿಗೆ ಅಥವಾ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋದ್ರೆ ಎಂಟು ಸಾವಿರ ಹತ್ತು ಸಾವಿರ ಸಂಬಳ ಕೊಡ್ತಾರೆ. ಅದೇ ನನ್ನ ಮನೇಲೇ ಒಂದು ಟೈಲರಿಂಗ್ ಮಿಷಿನ್ ಇಟ್ಕೊಂಡು ನಾನು ಒಂದು ಜಾಕೆಟ್ ಅಥವಾ ಒಂದು ಡ್ರೆಸ್ಸು ಸ್ಟಿಚ್ ಮಾಡಿದ್ರೆ ಇಷ್ಟು ಅಂತ ಬರುತ್ತೆ. ಅವ್ರ ಟೈಮಿಂಗ್ಸ್ ಏನಿರಲ್ಲ, ಯಾವಾಗ ಬೇಕಾದ್ರೂ ಮಾಡ್ಕೊಬೋದು. ಮತ್ತು insurance agents, real estate brokers, auto drivers, ಅವರೆಲ್ಲ ಯಾವ್ದ್ರಲ್ಲಿ ಬರ್ತಾರೆ? ಸೆಲ್ಫ್ ಎಂಪ್ಲಾಯ್ಡ್ ಕ್ಯಾಟಗರಿಯಲ್ಲಿ ಬರ್ತಾರೆ. ಇವ್ರಿಗೂ ಇವ್ರಿಗೂ ಏನು ಡಿಫ್ರೆನ್ಸು? ಇವರು ಏನೇ ಆಗಲಿ, ಫಾರ್ ಎಕ್ಸಾಂಪಲ್ ಹತ್ತು ಸಾವಿರ ಸಂಬಳ, ಮೂವತ್ತು ದಿವಸ ಕೆಲಸ ಮಾಡಬೇಕು. ಮೂವತ್ತು ದಿವಸ ಅವನು ಇದಕ್ಕಿಂತ ಹತ್ತರಷ್ಟು ಕೆಲಸ ಮಾಡಿದ್ರೆ ಎಷ್ಟು ಸಂಬಳ ಬರುತ್ತೆ ಅವನಿಗೆ? ಹತ್ತು ಸಾವಿರನೇ ಬರುತ್ತೆ. ಕಮ್ಮಿ ಮಾಡಿದ್ರೆ ಎಷ್ಟು ಬರುತ್ತೆ? ಅಷ್ಟೇ ಬರುತ್ತೆ. ಆದ್ರೆ ಕಮ್ಮಿ ರಿಪೀಟೆಡ್ ಆಗಿ ಮಾಡಿಲ್ಲ ಅಂದ್ರೆ ಕೆಲಸ ಹೋಗುತ್ತೆ. ಅಂದ್ರೆ ಇವನ್ ಕಂಟ್ರೋಲು, ಇವನ್ ಇನ್ಕಮ್ ಇವನ್ ಕಂಟ್ರೋಲ್ ಇಲ್ಲ. ಇವ್ರ ವಿಷಯಕ್ಕೆ ಬರೋಣ. ಇವ್ರ ವಿಷಯಕ್ಕೇನು, ನನಗೆ ಇವತ್ತು ಐದು ಸಾವಿರ ರೂಪಾಯಿ ಬೇಕು, ಅಷ್ಟು ಕೆಲಸ ಮಾಡ್ತೀನಿ. ಈ ತಿಂಗಳು ಅಷ್ಟೇ ಬೇಕು ನಂಗೆ ಐದು ಸಾವಿರ, ಬರೋ ತಿಂಗಳು ಐವತ್ತು ಸಾವಿರ ಬೇಕು, ಸ್ವಲ್ಪ ಜಾಸ್ತಿ ಕೆಲಸ ಮಾಡ್ತೀನಿ. ಆಚೆ ತಿಂಗಳು ಹದಿನೈದು ಸಾವಿರ ಬೇಕು, ಅಷ್ಟೇ ಕೆಲಸ ಮಾಡ್ತೀನಿ. ಅದು ಸೆಲ್ಫ್ ಎಂಪ್ಲಾಯ್ಡ್ ಲೆಕ್ಕ. Getting my point? Next ಬರೋದು ಬಿಸ್ನೆಸ್. ಬಿಸ್ನೆಸ್ ಮಾಡೋರು. ಬಿಸ್ನೆಸ್ ಮಾಡೋರು ಅಂತ ಏನು? ಒಂದಷ್ಟು ಬಂಡವಾಳ ಇರುತ್ತೆ, ಒಂದು ಐಡಿಯಾ ಇರುತ್ತೆ. ಬಂಡವಾಳನೂ ಇರಲ್ಲ ಅವ್ರ ಹತ್ರ. ಬಿಸ್ನೆಸ್ ಮ್ಯಾನ್ಗಳ ಹತ್ರ ಬಂಡವಾಳನೂ ಇರಲ್ಲ. ಇವತ್ತು ಇಂಡಿಯಾದಲ್ಲಿ ಬಿಸ್ನೆಸ್ ಮಾಡ್ಬೇಕಂದ್ರೆ ಬಂಡವಾಳ ಬೇಕಾಗಿಲ್ಲ, ಝೀರೋ ಇನ್ವೆಸ್ಟ್ಮೆಂಟ್ ಅಲ್ಲಿ ಬಿಸ್ನೆಸ್ ಮಾಡಬಹುದು. ಗೊತ್ತಿದೆ ನಿಮ್ಗದು? ಯಾವ ಬಿಸ್ನೆಸ್ ಆದ್ರೂ ಮಾಡಿ ನೀವು ಇವತ್ತು ಪ್ರಪಂಚದಲ್ಲಿ ಎಷ್ಟು ಚೆನ್ನಾಗಿದೆ ಪ್ರಪಂಚ ಅಂದ್ರೆ ಇವತ್ತು ಒಂದು ಪೈಸಾ ಇಲ್ದಿರಂಗೆ ಬಿಸ್ನೆಸ್ ಮಾಡ್ಬೋದು. ಬಟ್ ಸಾಕಷ್ಟು ಜನ ಏನ್ ಮಾಡ್ತಾರೆ, ನಾನು ಹತ್ತು ಲಕ್ಷ ಹಾಕಿ ಬಿಸ್ನೆಸ್ ಮಾಡ್ತೀನಿ ಅಂತ ಟ್ರೈ ಮಾಡ್ತಾರೆ, ಸೋಲ್ತಾರೆ. ಬಟ್ ಅದಕ್ಕೆ ಬೇಕಾಗಿರೋಂಥ ಲರ್ನಿಂಗು ಟ್ರೈನಿಂಗ್ ಕಲಿಬೇಕು.
Getting my point or not? ಒಂದು ರೂಪಾಯಿ ಬಂಡವಾಳ ಇಲ್ದಿರಂಗೆ ನೀವು ಇವತ್ತು ಪ್ರಪಂಚದಲ್ಲಿ ಯಾವುದಾದ್ರೂ ಬಿಸ್ನೆಸ್ ಮಾಡಬೇಕು ಅಂತ ಡಿಸೈಡ್ ಆಗಿ ನಾನು ಸಪೋರ್ಟ್ ಮಾಡ್ತೀನಿ, ಅದಕ್ಕೆ ಒಂದು ರೂಪಾಯಿ ಬೇಕಾಗಿಲ್ಲ. ಇದು ಥರ್ಡ್ ಕ್ಯಾಟಗರಿ. ಇವ್ರು ಏನು ಮಾಡ್ತಾರೆ, ಐಡಿಯಾ ಇರುತ್ತೆ, ಈ ಥರ ಒಂದಷ್ಟು ಜನ ಸೆಲ್ಫ್ ಎಂಪ್ಲಾಯ್ಡ್ಸ್ ಇರ್ತಾರೆ, ಈ ಥರ ಒಂದಷ್ಟು ಜನ ಎಂಪ್ಲಾಯ್ಸ್ ಇಟ್ಕೊಂತಾರೆ. ಈಗ vishwagra Edu Solutions ಒಂದು ಬಿಸ್ನೆಸ್ ಏನು ಮಾಡ್ತಾ ಇದೀವಿ ನಾವು, ಒಂದು ಸ್ವಲ್ಪ ಬಂಡವಾಳ ನಮ್ದು ಬೇರೆಯವ್ರದ್ದು ಯಾರ್ದೋ ಬಂಡವಾಳ ಒಂದು ಸ್ವಲ್ಪ ಇರುತ್ತೆ, ಅದ್ರ ಜೊತೆಗೆ ಒಂದಷ್ಟು ಜನ ಸೆಲ್ಫ್ ಎಂಪ್ಲಾಯೀಸ್ ನಿಮ್ಮಂಥವ್ರು ಇದ್ರೆ workfromhome, ಮತ್ತೆ ಕೆಲವರು ಎಂಪ್ಲಾಯೀಸ್. ಓಕೆ, ಆ ಮಗು ಅಳ್ತಿದೆ, ಏನು ಮಾಡ್ತೀರಾ ಅಂದರೆ ನಮ್ಮ ಟೆಲಿಕಾಲರ್ಸ್ ಟೀಮ್ ಕೈ ಕೊಡಿ, ಆಚೆ ಕರ್ಕೊಂಡೋಗಿ ಆಟಾಡ್ಸಿ, ನಿಮಗೆ ವಿಡಿಯೋ ಇರುತ್ತೆ, ಆಮೇಲೆ ನೋಡ್ಕೊಬೋದು. ಅರ್ಥ ಆಗ್ತಿದೆಯಾ? ಥರ್ಡ್ ಒನ್ ಬಂದ್ಬಿಟ್ಟು ಬಿಸ್ನೆಸ್. ಇವ್ರು ಏನು ಮಾಡ್ತಾರೆ, ಇವ್ರನ್ನೆಲ್ಲ ಯೂಸ್ ಮಾಡಿಕೊಂಡು ದುಡ್ಡು ಸಂಪಾದನೆ ಮಾಡ್ತಾರೆ. ಇವ್ರಿಗೂ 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 ಇರೋ ಡಿಫ್ರೆನ್ಸ್ ಏನು? ಇವರು ಕೆಲ್ಸಕ್ಕೆ ಹೋದ್ರೇನೇ ದುಡ್ಡು, ಇವರು ಅಷ್ಟೇ ಕೆಲ್ಸಕ್ಕೆ ಹೋದ್ರೇನೇ ದುಡ್ಡು, ಇವರು ಏನು ಮಾಡಿಲ್ಲ ಅಂದ್ರೂ ದುಡ್ಡು. ಯಾಕಂದ್ರೆ ಸೆಟಪ್ ಮಾಡೋಗಿರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನಾನು ಇವಾಗ ಇದೆಲ್ಲ ಆಯ್ತು, ಒಂದು ಟೀಮ್ ರೆಡಿ ಮಾಡಿದ್ದೀನಿ, ನಾಳೆಯಿಂದ ನಾನು ಕೆಲಸ ಮಾಡ್ಬೇಕಾ? ಮನೆಯೊಳಗೆ ಆರಾಮಾಗಿರ್ಬೋದು. ಆದ್ರೆ ನಾನು ಬಿಸ್ನೆಸ್ ಇನ್ನೂ ದೊಡ್ಡದಾಗಿ ತಗೊಂಡೋಗ್ಬೇಕು ಅನ್ನೋ ಇಂಟೆನ್ಷನ್ ಇದ್ರೆ ಮಾತ್ರ ನಾನು ಮಾಡ್ಬೇಕು. ಇಲ್ಲ ನಂಗೆ ತಿಂಗಳಿಗೆ ಇಷ್ಟೇ ಸಾಕು ಅಂದ್ರೆ ಚಿಲ್, ರಿಟೈರ್ಡ್. ಅರ್ಥ ಆಗ್ತಾ ಇದೆಯಾ? ಇವ್ರದ್ದು ಆ ಕ್ಯಾಟಗರಿ. ಇವರು ಸತ್ತೋದ್ರು ಕೂಡ ಇವ್ರ ಮನೆಯವ್ರಿಗೆ ಹೋಗುತ್ತೆ ದುಡ್ಡು, ಇವ್ರು ಇರೋಂಥ ಅವಶ್ಯಕತೆ ಇಲ್ಲ. ಈ ಎರಡು ಕ್ಯಾಟಗರಿ ಅವ್ರು ಇರೋರ್ಗು ಮಾತ್ರ ಜೀವನ. ನೆಕ್ಸ್ಟ್ ಕ್ಯಾಟಗರಿ ಬರುತ್ತೆ, ಇದಕ್ಕಿಂತ ನೆಕ್ಸ್ಟ್ ಕ್ಯಾಟಗರಿ ಬರೋದು ಇನ್ವೆಸ್ಟರ್ಸ್. ಏನು? ಆ ಇಲ್ಲಿ ದುಡ್ಡು ದುಡ್ಡನ್ನ ಸಂಪಾದನೆ ಮಾಡುತ್ತೆ. ಏನ್ ಮಾಡುತ್ತೆ? ಜೀವನ, ಎಲ್ಲಾರ ಜೀವನ ನೀವು ಅಬ್ಸರ್ವ್ ಮಾಡಿ, ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿರಲ್ಲ, ಪ್ರತಿಯೊಬ್ರು ಇಲ್ಲಿಂದಾನೇ ಸ್ಟಾರ್ಟ್ ಮಾಡ್ತಾರೆ. ಎಲ್ಲೋ ಒಂದ್ ಕಡೆ ಕೆಲಸ ಮಾಡ್ತಾರೆ, ಸ್ವಲ್ಪ ಕೆಲಸ ಕಲ್ತ್ಕೊಂತಾರೆ, ಅವ್ರದ್ದು ಸೆಲ್ಫ್ ಎಂಪ್ಲಾಯ್ ಆಗ್ತಾರೆ, ಅಲ್ಲಿಂದ ಮೂವ್ ಆಗ್ತಾರೆ, ಬಿಸ್ನೆಸ್ ಮಾಡ್ತಾರೆ, ಅಲ್ಲಿಂದ ದುಡ್ಡು ಸಂಪಾದನೆ ಮಾಡಿ ಇನ್ವೆಸ್ಟರ್ ಆಗ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನನ್ನ ಕಂಪ್ನಿ, ನಾನು ಈಗ ನನ್ನ ಸಂಸ್ಥೆ ನಡೀತಿದೆ, ಬಿಸ್ನೆಸ್ ನಡೀತಿದೆ. ನಿನ್ನ ಯಾರೊಬ್ರು ಒಂದು ಒಳ್ಳೆ ಐಡಿಯಾ ಇದೆ ಬಿಸ್ನೆಸ್ ಸರ್, ನಾನು ಒಂದಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, I mean investor. ನಾನು ಎಲ್ಲಿಗೆ ಹೋಗಿದ್ದೀನಿ, ಎಲ್ಲಿಗೆ ಹೋಗಿದ್ದೀನಿ, ಎಷ್ಟು ವರ್ಷ ಆಯ್ತು ಇಲ್ಲಿಗೆ ಬರೋಕ್ಕೆ? ಎರಡ್ ಸಾವಿರದ ಒಂಬ ಐದರಿಂದ ಇಲ್ಲಿಗೆ ಇಪ್ಪತ್ತು ವರ್ಷ ಆಯ್ತು ಇಲ್ಲಿಂದ ಇಲ್ಲಿಗೆ ಬರೋದಕ್ಕೆ. ಆಟೋ ಡ್ರೈವರಿಂದ ಇಲ್ಲಿಗೆ ಬರೋಕ್ಕೆ ಇಪ್ಪತ್ತು ವರ್ಷ ಆಯ್ತು. ಆಟೋ ಡ್ರೈವರಿಂದ ಡಾಕ್ಟರ್ ಶಿವಕುಮಾರ್ ಆಗಕ್ಕೆ ಇಪ್ಪತ್ತು ವರ್ಷ ಆಯ್ತು. Getting my point or not? ಎಷ್ಟು ಖರ್ಚು ಮಾಡಿರ್ಬೋದು? ಫಾರ್ ಎಕ್ಸಾಂಪಲ್ ನನ್ನ ಯಾರು ಹೇಳಿದ್ರು, ಸರ್ ಮುನ್ನೂರೈವತ್ತು ರೂಪಾಯಿ ನಾವು ಹಾಕ್ತೀವಿ, ತಿಂಗ್ಳಿಗೆ ಸಂಬಳ ಬಂದಿಲ್ಲ ಅಂದ್ರೆ ಅಂತ. ಹದಿನೈದರಿಂದ ಇಪ್ಪತ್ತು ಕೋಟಿ, ಹದಿನೈದು ವರ್ಷ, ಇಪ್ಪತ್ತೈದು ವರ್ಷ ಎಷ್ಟು, ಹದಿಮೂರು ವರ್ಷ ಜೀವನ, ಹದಿಮೂರಲ್ಲ ಇಪ್ಪತ್ತ್ಮೂರು ವರ್ಷ ಅಲ್ಲ, ಹದಿನೆಂಟು ನಲವತ್ತು, ನಲವತ್ತು ಮೈನಸ್ ಹದಿನೆಂಟು ಎಷ್ಟು ರೀ? ಟ್ವೆಂಟಿ ಟು. ಇಪ್ಪತ್ತೆರಡು ವರ್ಷ ನನ್ನ ಜೀವನ, ಹತ್ತತ್ರ ಹದಿನೈದು ಕೋಟಿ ಫುಲ್ ಬ್ಯಾಂಕ್ ಸ್ಟೇಟ್ಮೆಂಟ್ ಇದೆ, ನಾನು ಸಂಪಾದನೆ ಮಾಡಿರೋ ದುಡ್ಡು ಹಾಕಿ ಮಾಡಿರೋಂಥ ಬಿಸ್ನೆಸ್. ಇವತ್ತು ಪ್ರಾಫಿಟ್ ಬರುತ್ತೆ ಅಂತ ಗ್ಯಾರಂಟಿ ಇದೆಯಾ? ಗ್ಯಾರಂಟಿ ಇಲ್ಲ. ಆದರೆ ಏನು ಮಾಡಬೇಕು? ಮಾಡಬೇಕು. Correct or not? That is called hope. ಎಷ್ಟು ಸಾಧ್ಯ ಆಗುತ್ತೆ? ತಪ್ಪೆಲ್ಲರೂ ಮಾಡ್ತೀವಿ, ತಪ್ಪು ಎಲ್ಲರೂ ಮಾಡ್ತೀವಿ, ಯಾರು ತಪ್ಪು ಮಾಡಲ್ಲ?
Show me one person. ಮಕ್ಕಳು ಮಾತ್ರ ತಪ್ಪು ಮಾಡಲ್ಲ, ಇನ್ನೆಲ್ಲರೂ ತಪ್ಪು ಮಾಡ್ತಾರೆ. ಮಕ್ಕಳು ಯಾರು? ಆರು ವರ್ಷದ ಕೆಳಗಡೆ ಇರೋ ಮಕ್ಕಳು ಯಾವುದೇ ಕಾರಣಕ್ಕೆ ತಪ್ಪು ಮಾಡಕ್ ಸಾಧ್ಯನೇ ಇಲ್ಲ. ಆರು ವರ್ಷದ ಮೇಲಿರೋ ಮಕ್ಕಳೇ ತಪ್ಪು ಮಾಡೋದು. ಈ ಭೂಮಿಯಲ್ಲಿ ಯಾರಾದ್ರೂ ತಪ್ಪು ಮಾಡಿರೋ ಅಂದ್ರೆ ಅದು ಆರು ವರ್ಷದ ಮೇಲಿರೋವ್ರೆ. ಆರು ವರ್ಷದವರೆಗೂ ತಪ್ಪು ಮಾಡಕ್ ಸಾಧ್ಯನೇ ಇಲ್ಲ. ತೋರಿಸಿ ಒಂದು ತಪ್ಪು ಮಕ್ಕಳ ಕಡೆಯಿಂದ. Getting my point? So ಈ ಥರ ನಾಲ್ಕು ಕ್ಯಾಟಗರಿಲಿ ನೀವು ಬೆಳಿಬೇಕು. ಈಗ ನಿಮ್ಮನ್ನ ಎಲ್ಲಿ ತಗೊಂತ ಇದ್ದೀನಿ ನಾನು, ಎಲ್ಲಿ ತಗೊಂತ ಇದ್ದೀನಿ? Getting my point? ಕರೆಕ್ಟಾಗಿ ನೀವು ನಾನು ಹೇಳಿದ ಕೆಲಸ ಸಿಸ್ಟಮ್ಯಾಟಿಕ್ ಮಾಡಿದ್ರೆ ನೂರ ಹನ್ನೆರಡು ದಿವಸದಲ್ಲಿ ನಿಮ್ಮನ್ನ ಇಲ್ಲಿಂದ ಇಲ್ಲಿಗೆ ತೊಗೊಂಬರ್ತೀನಿ. You understand what I'm talking? ಹೇಳಿದ ಅರ್ಥ ಆಯ್ತು ಅನ್ಸುತ್ತಲ್ಲ? ಒಂದೇ ಒಂದು ನಿಮಿಷ, ಕಾಲ್ ಪಿಕ್. ಮಹೇಶ್ ಟ್ರೈನಿಂಗಲ್ಲಿದ್ದೀನಿ, ಮಾಡ್ತೀನಿ ಮಹೇಶ್. ಏನು ಹೇಳ್ತಿದೆ? ನೂರ ಹನ್ನೆರಡು ದಿವಸದಲ್ಲಿ ನಿಮ್ಮನ್ನ ಇಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡ್ತೀನಿ. ಎಷ್ಟು ದಿವಸದಲ್ಲಿ? ಪ್ರತಿ ದಿವಸ ನಾಲ್ಕು ಗಂಟೆ ಕಂಪಲ್ಸರಿ ಕೆಲಸ ಮಾಡಬೇಕು. ಕ್ಲಿಯರ್? ಎಲ್ಲಿಗೆ ಶಿಫ್ಟ್ ಮಾಡ್ತೀನಿ? ಇಲ್ಲಿಂದ ಇಲ್ಲಿಗೆ ಹೋಗಕ್ಕೆ ಎಷ್ಟು ದಿವಸ ಬೇಕು? ಮೂರು ವರ್ಷ ಬೇಕು. ಎಷ್ಟು ವರ್ಷ ಬೇಕು? ವರ್ಸ್ಟ್ ಸಿಚುವೇಶನ್ ನಾನು ಹೇಳ್ತಾರೆ. ಇಲ್ಲಿಂದ ಇಲ್ಲಿಗೆ ಹೋಗಕ್ಕೆ ಮೂರು ವರ್ಷ ಬೇಕು. ಇಲ್ಲಿಂದ ಇಲ್ಲಿಗೆ ಹೋಗಕ್ಕೆ ಎಷ್ಟು ದಿವಸ ಬೇಕು? ನೂರ ಹನ್ನೆರಡು ದಿವಸ ಬೇಕು, ಸಾಕು. Getting my point or not? ಅದನ್ನ ಫಾಲೋ ಮಾಡಿ. ಕ್ಲಿಯರ್? ಇದು ನನ್ನ ಉದ್ದೇಶ. ಗೊತ್ತಾಗ್ತಾ ಇದೆ ಹೇಳ್ತಾ ಇರೋದು? ಈಗ ಒಬ್ಬರೇ ಮನುಷ್ಯ ಐವತ್ತು ಸಾವಿರ ಕೋಟಿ ಸಂಪಾದನೆ ಮಾಡಿದ್ದಾರೆ, ಒಂದೇ ಮನುಷ್ಯ ಎರಡು ಲಕ್ಷ ಕೋಟಿ ಸಂಪಾದನೆ ಮಾಡಿದ್ದಾರೆ. ಅದನ್ನ ತೆಗೆದು ನೂರು ಜನ ಒಂದೊಂದು ಕೋಟಿ ಸಂಪಾದನೆ ಮಾಡಿದ್ದಾರೆ, ಸಾಕು. ಮೂವತ್ತು ಲಕ್ಷ ಸಂಪಾದನೆ ಮಾಡಿ ಹಳ್ಳಿ ಲೆವೆಲಲ್ಲಿ ಮೂವತ್ತು ಲಕ್ಷ ಸಂಪಾದನೆ ಮಾಡಿದ್ರೆ ಒಂದು ಹತ್ತು ಲಕ್ಷ ಮನೆಗೆ, ಜಮೀನು ಹೆಂಗೂ ಇದ್ದೇ ಇರುತ್ತೆ ಅವ್ರ ಹತ್ರ, ಹಳ್ಳಿ ಇರೋ ಹತ್ರ. ಕರೆಕ್ಟ್ ಏನ್ರಿ? ಎಕರೆಗಳ ಗಟ್ಟಲೆ ಇರುತ್ತೆ, ಸೈಟು ತಗೊಳೋದು ಬೇಕಾಗಿಲ್ಲ. ಒಂದು ಮನೆ ಕಟ್ಟೋಕೆ ಒಂದು ಹತ್ತು ಲಕ್ಷ, ಒಂದು ಹತ್ತು ಲಕ್ಷ ಎಫ್ ಡಿ, ಒಂದು ಹತ್ತು ಲಕ್ಷ ಕಾಯಿಲೆ ಕಸಲೆಗೆ ಅಂತ ಇಟ್ಕೊಂಡ್ರು ಅವ್ರ ಲೈಫ್ ಸೆಟ್ಲ್. ಕರೆಕ್ಟ್ ಅಲ್ವೇನ್ರಿ? Getting my point or not? ಹೇಗೆ ಫ್ಯಾಮಿಲಿ ಲೈಫ್ ಡಿಸ್ ಡಿಸ್ಟರ್ಬ್ ಆಗಬಾರ್ದು, ರಾಂಗ್ ರೂಟಿಗೆ ಕಾಲಿಡಬಾರ್ದು, ಅನ್ಯಾಯ ಮಾಡಬಾರ್ದು. education ಸೆಕ್ಟ್ರಲ್ಲೇ, ಗೆಟಿಂಗ್ ಮೈ, ಬರೀ education ಸೆಕ್ಟ್ರಲ್ಲಿ ಮಾತ್ರನೇ. ಯಾಕೆ ಪೇ ಮಾಡ್ತಾ ಇದ್ದಾರೆ ತ್ರೀ ಹಂಡ್ರೆಡ್ ರುಪೀಸು? ಇನ್ವೆಸ್ಟ್ಮೆಂಟಾ? ಇನ್ವೆಸ್ಟ್ಮೆಂಟಾ? ಇಲ್ಲ ಮುನ್ನೂರು ರೂಪಾಯಿ ಕೊಟ್ಬಿಟ್ಟಿದ್ದೀನಿ, ತಿಂಗಳ ತಿಂಗಳ ಐದು ಸಾವಿರ ಕೊಡಿ ಅಂತ. ಹಾ, ಊಹೆ ಅದೇನೆ, workfromhome ಅವ್ರದ್ದು ಊಹೆ. ಇವತ್ತು ಮುನ್ನೂರು ರೂಪಾಯಿ ಕೊಟ್ಬಿಟ್ಟಿದ್ದೀನಿ, ತಿಂಗಳ ತಿಂಗಳ ಐದು ಸಾವಿರ ನನ್ನ ಅಕೌಂಟಿಗೆ ಬರಬೇಕು. ತಿಂಗಳಿಗೆ ಐದು ಸಾವಿರ ಬರಬೇಕು ಅಂದರೆ ನೀವು ನನಗೆ ಹತ್ತು ಲಕ್ಷ ಕೊಡಬೇಕು, ಇಲ್ಲ ಎರಡು ಲಕ್ಷ ಕೊಡಬೇಕು. Correct or not? ತಿಂಗ್ ಸುಮ್ಮನೆ ಐದು ಸಾವಿರ ಬರಬೇಕು ಅಂದರೆ ಮುನ್ನೂರು ರೂಪಾಯಿ ಕೊಡ್ತಾ ಇರೋದು ಐದು ಸಾವಿರ ಬರ್ಲಿಕ್ಕಲ್ಲ. ಅರ್ಥ ಆಗ್ತಾ ಇದೆಯಾ? ಏನು ಮಾಡೋಕ್ಕೆ? ಡಿಜಿಟಲ್ ಮಾರ್ಕೆಟಿಂಗ್ ಮಾಡೋಕ್ಕೆ, ಲೀಡ್ ಜನ್ರೇಷನ್ ಮಾಡೋದಕ್ಕೆ, ಕೋರ್ಸ್ಗೆ ಜಾಯಿನ್ ಮಾಡಿಸ್ಲಿಕ್ಕೆ, ನಿಮಗೆ ಟ್ರೈನಿಂಗ್ ಕೊಡೋದಕ್ಕೆ. That three hundred rupees is the training fees. ಐವತ್ನಾಲ್ಕು ರೂಪಾಯಿ ಯಾಕೆ? ಜಿ ಎಸ್ ಟಿ. ಅದು ಯಾಕೆ ಕಟ್ತಾ ಇರೋದು ನಾವು?
ನಮ್ಮನೇಲಿ ನೀರು ಬರೋಕ್ಕೆ, ನಮ್ಮನೇಲಿ ಕರೆಂಟ್ ಹೋಗೋಕ್ಕೆ, ಓ ಹೌದು, ಜಿ ಎಸ್ ಟಿ ಕಟ್ಟಿದ್ರೆ ಎಲ್ಲ ಕರೆಕ್ಟಾಗಿ ಬರೋದು. ರೋಡ್ ಇರೋದಕ್ಕೆ. ಗೆಟಿಂಗ್ my for example, ನಾನೇನು ಸ್ಕ್ಯಾಮ್ ಮಾಡ್ರೆ ಪೊಲೀಸರು ಕಂಪ್ಲೇಂಟ್ ಕೊಟ್ಟವ್ರು ಬಂದು ನನ್ನ ಮೇಲೆ ಆಕ್ಷನ್ ತೊಗೊಳಕ್ಕೆ ಕಟ್ತಾ ಇರೋದು ಜಿ ಎಸ್ ಟಿ. ಗೊತ್ತಾಗ್ತಾ ಇದೆಯಾ? ಸೊ ಯಾರಿಗೋಸ್ಕರ ಕಟ್ತಾ ಇರೋದು ಇದು? ನಮಗೋಸ್ಕರನೇ. ಕ್ಲಿಯರ್? ಸೊ ಮುನ್ನೂರು ರೂಪಾಯಿ ನೀವು ಇನ್ವೆಸ್ಟ್ಮೆಂಟ್ ಅಲ್ಲ. ನೀವು ನಾಳೆ ಮುನ್ನೂರು ರೂಪಾಯಿ ಕೊಟ್ಬಿಟ್ಟು ನಾನು ಮುನ್ನೂರು ರೂಪಾಯಿ ಕೊಟ್ಟಿದ್ದೀನಿ, ನಂಗೆ ಸಂಬಳ ಬಂದಿಲ್ಲ ಅಂದರೆ ನನ್ನಷ್ಟು ಕೆಟ್ಟವನು ಯಾರೂ ಇರಲ್ಲ. ಗೆಟಿಂಗ್ my point ಅನ್ನು. ಈಗ ನೀವೇನು ಮಾಡಬೇಕು? ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟು ಫಸ್ಟು ನಿಮ್ಮದು ಮೇನ್ ಇಂಟೆನ್ಷನ್ ಮೂವತ್ತು ಜನದು ಒಂದು ಟೀಮ್ ಮಾಡಬೇಕು. ಏನು ಹೇಳಿ? ಕಂಪಲ್ಸರಿ. ಮತ್ತೇನು ಸರ್ ಚೈನ್ ಲಿಂಕ್ ಸಿಸ್ಟಮ್ಮ? ಅಲ್ಲ. ನೀವು ಟೀಮ್ ಮಾಡಿದ್ರೆ ನಿಮ್ಗೆ ಯಾರಿಗೂ ಕಮಿಷನ್ ಕೊಡಲ್ಲ. ಫಾರ್ ಎಕ್ಸಾಂಪಲ್, ನಾನು ಮುನ್ನೂರು ರೂಪಾಯಿ ಕೊಟ್ಟು ಸೇರ್ಕೊಂಡಿದ್ದೀನಿ, ನಾನೊಂದು ಮೂವತ್ತು ಜನ ಟೀಮ್ ಮಾಡಿದ್ದೀನಿ ಸರ್, ಅವ್ರು ಸೇರ್ಸಿ ನಂಗೆ ದುಡ್ಡು ಬರುತ್ತಾ? ಬರಲ್ಲ, ಕಮಿಷನ್ ಕೊಡಲ್ಲ. ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀನಿ, ಝೀರೋ ಕಮಿಷನ್ ಫಾರ್ that. ಅರ್ಥ ಆಯ್ತೇನ್ರಿ ಎಲ್ಲರಿಗೂ? ಅಂದ್ರೆ ಏನು, ನಿಮ್ನ ಯಾರೋ ಫಾರ್ ಎಕ್ಸಾಂಪಲ್ ಮಲ್ಲಿಕಾರ್ಜುನ್ ಮೂವತ್ತು ಜನ ಸೇರ್ಸಿದ್ರು ಅಂತಂದ್ರೆ, ಓ ನಮ್ಮಿಂದ ಮಲ್ಲಿಕಾರ್ಜುನ್ಗೆ ಏನಾದ್ರು ಹೋಯ್ತಾ? ಇಲ್ಲ. ಕ್ಲಿಯರ್? Getting my point? ಅದನ್ನ ತಲೆಯಲ್ಲಿ ಇಟ್ಕೊಳ್ಳಿ. So three hundred rupees plus G S T training fees. Next step ಏನಾಗುತ್ತೆ? ಮೂವತ್ತು ಜನ ಯಾವ ಪ್ರಾಂತದಲ್ಲಿ ಇರ್ತೀರಾ ಅಲ್ಲಿ, ಆ ಒಂದು ಪ್ಲೇಸ್, ಅಲ್ಲಿಗೆ ನಿಮ್ಮ ಮೂವತ್ತು ಜನದಲ್ಲಿ ಒಬ್ಬರನ್ನ, ಮೂವತ್ತಿಲ್ಲ ಮೂವತ್ತೊಂದು ಜನ ನಿಮ್ಮನ್ನ ಸೇರ್ಕೊಂಡ್ರೆ ಮೂವತ್ತೊಂದು ಜನ ಟೀಮ್ ಇನಿಷಿಯೇಟ್ ತಗೊಂಡ್ರೆ, ಆ ಇನಿಷಿಯೇಟ್ ತಗೊಂಡವ್ರು ಯಾವ ಥರ ಇರಬೇಕು? ಫಸ್ಟ್ ಯಾರು ಬರ್ತಾರೋ ಅವರೇ ತಾನೆ ಅವ್ರಿಗೆ leader. Getting my point? First enrolment ಯಾರು ಮಾಡಿರ್ತಾರೆ ಅವರೇ ಲೀಡರ್. ಅವ್ರಿಗೆ ಸ್ಕಿಲ್ ಸ್ವಲ್ಪ ಕಮ್ಮಿ ಇರ್ಬೋದು, ಅವ್ರಿಗೆ ಟ್ರೈನಿಂಗ್ ನಾವು ಮಾಡ್ತೀವಿ. ಚಿಕ್ಕ ಮಗುನ ಎತ್ಕೊಂಡ್ರೆ ಯಾರಾದ್ರೂ ಏನ್ರಿ ಮಾಡ್ತಾ ಇದ್ದೀರಾ? ಓಕೆ, ಎತ್ಕೊಂಡು ಆಟ ಆಡ್ಸಿ, ಹಂಗೆ ತಿರ್ಗಾಡ್ಸ್ಕೊಂಬನ್ನಿ. ಹಾಂ, ಓಕೆ, ಏನು ಹೇಳ್ತಿದೆ?
ಮೂವತ್ತು
ಹಾಂ, ತರ್ಟಿದೊಂದು ಟೀಮ್ ಕಂಪಲ್ಸರಿ ಆಗಲೇಬೇಕು. ಫಸ್ಟ್ ಸ್ಟೆಪ್ ಅದೇ. ನೀವು ಒಂದು ದಿವಸದಲ್ಲಿ ಮಾಡ್ತೀರಾ, ಒಂದು ವಾರದಲ್ಲಿ ಮಾಡ್ತೀರಾ, ನಂಗೆ ಗೊತ್ತಿಲ್ಲ. ಮೂವತ್ತು ಜನ ಟೀಮ್ ಆಗಿದ ತಕ್ಷಣ ಅದನ್ನ ಒಂದು ಟೀಮಾಗಿ ವಿಂಗಡಣೆ ಮಾಡಿ ಅದು ಸಪ್ರೇಟ್ ವಾಟ್ಸಪ್ ಗ್ರೂಪ್ ಇಡ್ತೀವಿ. Getting my point? ಅದ್ರಲ್ಲಿ ಏನು ಮಾಡ್ತೀವಿ, ಆ ಮೂವತ್ತು ಜನನು ಒಬ್ಬೊಬ್ರು ಯಾವುದಾದ್ರಲ್ಲಿ ಇದ್ದಾರೆ. ಕಾಲಿಂಗ್ ಮಾಡೋದ್ರಲ್ಲಿ ಚೆನ್ನಾಗಿರ್ತಾರೆ, ಕೆಲವರು ಮಾತಾಡೋದ್ರಲ್ಲಿ ಚೆನ್ನಾಗಿರ್ತಾರೆ, ಕೆಲವರು ಕೌನ್ಸೆಲಿಂಗ್ ಮಾಡೋದ್ರಲ್ಲಿ ಸ್ವಲ್ಪ ಎಜುಕೇಟೆಡ್ ಇರ್ತಾರೆ, ಒಂದು ಸ್ವಲ್ಪ ಇಂಗ್ಲೀಷ್ ಚೆನ್ನಾಗಿ ಬರುತ್ತೆ ಅವ್ರಿಗೆ, ಟ್ರೈನಿಂಗ್ ಮಾಡೋಂಥ ಕೆಪಾಸಿಟಿ ಇರುತ್ತೆ. ಕೆಲವ್ರಿಗೆ ಎರಡೂ ಬರಲ್ಲ. ಏನು ಮಾಡ್ಬೋದು, ಮನೆ ಮನೆಗೆ ಹೋಗ್ಬಿಟ್ಟು ಬೇಕಾದ್ರೆ ನಾನು ನಮ್ಮ ಕೋರ್ಸ್ ಚೆನ್ನಾಗಿದೆ ಅಂತೇಳಿ ಜಸ್ಟ್ ಪಾಂಪ್ಲೆಟ್ ಕುಟ್ಕೊಂಬರೋಂಥವ್ರು ಇರ್ಬೋದು ಕೆಲವರು. Getting my point or not? ಇನ್ನೂ ಒಂದು ಕೆಲವ್ರು ಏನು ಮಾಡ್ತಾರೆ, ಆ ಥರ ವಿಂಗಡಣೆ ಮಾಡ್ಕೊತೀವಿ, ಆ ಪ್ರಾಜೆಕ್ಟ್ನ ಅವ್ರ ಕೈಲಿ ಕೊಡ್ತೀವಿ. ಕೆಲವರು ವಾಟ್ಸಪ್ಪು ಇನ್ಸ್ಟಾಗ್ರಾಮಲ್ಲಿ ತುಂಬ ಆ್ಯಕ್ಟಿವ್ ಇರ್ತಾರೆ. ಅದನ್ನು ಮೂವತ್ತು ಜನ ಯಾವುದ್ರಲ್ಲಿ ಇದ್ದಾರೆ, ಯಾವುದ್ರಲ್ಲೂ ಇಲ್ವಾ ಅವ್ರನ್ನ ಯಾವುದಾದ್ರಲ್ಲಿ ತಯಾರು ಮಾಡ್ಬೇಕು, ಅದನ್ನ ಟ್ರೈನಿಂಗ್ ಮಾಡೋದಕ್ಕೋಸ್ಕರನೇ ಮುನ್ನೂರು ರೂಪಾಯಿ ತೊಗೊತಾ ಇರೋದು. ಗೆಟಿಂಗ್ ವಾಟ್ಸಪ್ಪಲ್ಲಿ ಹೆಂಗೆ ಮಾಡೋದು, ವಿಡಿಯೋ ವೈರಲ್ ಹೆಂಗೆ ಮಾಡೋದು, ಅದನ್ನ ಹೆಂಗೆ ಶೇರ್ ಮಾಡೋದು, ಅದನ್ನು ಡೇಟಾ ಡೇಟಾ ಎಲ್ಲಿಂದ ಬರುತ್ತೆ? ಒಂದು ಕಂಪನಿಯಿಂದ ಎಲ್ಲಿಂದ ಎಲ್ಲಿ ಸಿಕ್ಕಿರೋ ನಂಬರೆಲ್ಲ ಕೊಡ್ತೀವಿ. ಇಲ್ಲ ನಿಮಗೆ ಸುತ್ತಮುತ್ತ ಪರಿಚಯ ಇರೋರ್ ಡೇಟಾ ನಿಮ್ಮ ಹತ್ರನೇ ಇರುತ್ತೆ. ನಿಮ್ಮನ್ನ ಸುಮ್ಮ ಸುಮ್ಮನೆ ಎಲ್ಲ ಗ್ರೂಪ್ ಒಳಗೆ ಹಾಕ್ತಾರಲ್ಲ, workfromhome ಅಂತ ಒಂದು ಯಾವುದೋ ವಾಟ್ಸಪ್ ಗ್ರೂ ಗ್ರೂಪಲ್ಲಿ ಹಾಕಿರ್ತಾರೆ, ಓಲ್ಡ್ ಸ್ಟೂಡೆಂಟ್ಸ್ ಅಸೋಸಿಯೇಷನ್ ಅಂತ ಒಂದು ಗ್ರೂಪಲ್ಲಿ ಹಾಕಿರ್ತಾರೆ. ಅದೆಲ್ಲ ಡೇಟಾನೇ ತಾನೆ. Getting my point or not? ಆ ಡೇಟಾ ಇರ್ತವೆ, ಅದಕ್ಕೆ ಕಾಲ್ ಮಾಡ್ತೀವಿ. ಕಾಲ್ ಮಾಡಿ ಟಾರ್ಚರ್ ಮಾಡೋದಲ್ಲ. ಸರ್ ನಿಮ್ಗೊಂದು ಮಗು ಇದೆಯಾ? ಇದೆ. ಎಷ್ಟು ವರ್ಷ? ಐದು ವರ್ಷನಾ? ಐದು ವರ್ಷ ಮಗು ಹೆಂಗೆ ಕಲಿಸ್ತಿದ್ದೀರಾ, ಏನು ಕಲಿಸ್ತಿದ್ದೀರಾ, ಏನು ಕಲಿಸ್ಬೇಕು ಅಂತಿದ್ದೀರಾ? ಸೊ ಇದು ಕಲಿಸ್ಬೇಕು ಅಂತಿದ್ದೀರಾ, ಓಕೆ. ಒಂದು ಇಂಗ್ಲೀಷ್ ಕಲಿಸ್ಬೇಕು ಅಂತೀರಾ. ಇಂಗ್ಲೀಷ್ ಕಲ್ಸಕ್ಕೆ ಎಲ್ಲೋ ಹೋಗೋದಕ್ಕಿಂತ ಅಲ್ಲೊಂದು ನಾಲ್ಕೈದು ಸಾವಿರ ಇದ್ದರೆ ಇಲ್ಲಿ ಒಂದೆರಡು ಸಾವಿರದಲ್ಲೇ ಕೋರ್ಸ್ ಮುಗಿಸ್ಕೊಡ್ತೀವಿ ಸರ್, ನಮ್ಮಲ್ಲೇ ನಮ್ಮಲ್ಲೇ ಟ್ರೈನರ್ ಇದ್ದಾರೆ. Getting my point or not? ಯಾವ ಯಾರಮ್ಮ ನೀವು, ನೀವು ಹೆಂಗೆ ನಂಬೋದು? vishwagraedusolutions ನಂಬಿಕೆ ಇಲ್ವಾ? ವೆಬ್ಸೈಟ್ ಹೋಗಿ ನೋಡಿ. ಮ್ಯಾನೇಜ್ಮೆಂಟ್ ಯಾರು, ಅವ್ರ ಜೊತೆ ಯಾರಿದ್ದಾರೆ, ಯಾವ ಸಂಸ್ಥೆಗಳು ಟೈಅಪ್ ಆಗಿದೆ, ಆ ಕಂಪನಿಯಿಂದ ರೆಪ್ರೆಸೆಂಟೇಟಿವ್ ನಾನು ಮಾತಾಡ್ತಾ ಇರೋದು. Getting my point or not? Clear ಹೋಗ್ತಾ ಇದೆ ತಲೆಗೆ? ಸೊ ಆ ಥರ ಏನು ಮಾಡ್ತೀವಿ, ಮೂವತ್ತು ಜನನ ಒಂದು ಟೀಮ್ ಮಾಡಿ ವಿಂಗಡಣೆ ಮಾಡ್ಕೊತೀವಿ. Getting my point? ಆಗ ನಿಮಗೆ every fifteen days physical visit ಇದ್ದೇ ಇರುತ್ತೆ, ಟ್ರೈನಿಂಗ್ ಇದ್ದೇ ಇರುತ್ತೆ. ನಾನೇ ಬರ್ತೀನಿ ಅಂತ ಹೇಳ್ತಿಲ್ಲ, ಯಾರೋ ಒಬ್ರು ನಮ್ಮ ಟೀಮಲ್ಲಿ ಯಾರೋ ಒಬ್ರು ಬಂದು ಯಾವುದೋ ಒಂದು ಟ್ರೈನಿಂಗ್ ಕಂಪಲ್ಸರಿ ಕೊಡ್ತಾರೆ. ಅರ್ಥ ಆಗ್ತದೆ? ಆನ್ಲೈನ್ ಟ್ರೈನಿಂಗ್ ವಾರದಲ್ಲಿ ಎರಡು ಸತಿ ಇಟ್ಕೊಂಡ್ಬಿಟ್ಟು online training I am not happy ಅಂದರೆ ನೀವು ಕರೆಕ್ಟ್ ಟೈಮಿಗೆ ಬರಲ್ಲ, ಎಲ್ಲೋ ನೆಟ್ವರ್ಕಲ್ಲಿ ಇರಲ್ಲ ನೀವು. ಬಟ್ ಕಂಪಲ್ಸರಿ ಹೇಳ್ತೀನಿ, ಟೀಮ್ ಆದಮೇಲೆ ಟ್ರೈನಿಂಗಿಗೆ ನೆಟ್ವರ್ಕ್ ಇರೋ ಜಾಗದಲ್ಲಿ ಬರಲೇಬೇಕು ನೀವು. ಆನ್ಲೈನ್ ಆದರೂ ಸರಿ, ಆಫ್ಲೈನ್ ಆದರೂ ಸರಿ. ಗ್ರೂಪಲ್ಲಿ ಈ ಟೈಮಲ್ಲಿ ಮೀಟಿಂಗ್ ಇದೆ ಅಂದರೆ, ಈ ಟೈಮಲ್ಲಿ ಟ್ರೈನಿಂಗ್ ಇದ್ದರೆ ಬರಲೇಬೇಕು. ಬರೋಕ್ಕಾಗಿಲ್ಲ, ಯಾರು ಅಟೆಂಡ್ ಮಾಡಿರ್ತಾರೋ ಹತ್ರ ಕೂತ್ಕೊಂಡು ಕೇಳಬೇಕು. ಮೀಟಿಂಗ್ ಅಟೆಂಡ್ ಮಾಡೋರು ಹೆಂಗೆ, ಏನೋ ಅಡುಗೆ ಮಾಡ್ಕೊಂಡು ಮೀಟಿಂಗ್ ಅಟೆಂಡ್ ಮಾಡೋರ್ನ ನೋಡೋಕ್ಕಾಗಲ್ಲ. Getting my point or book pen ತೊಗೊಂಡು ಮೀಟಿಂಗಲ್ಲಿ ಏನು ಹೇಳಿದ್ದೀವಿ, ಏನು ಕ್ವೆಶನ್ ಇದೆ, ಶಿವ ಸರ್ ಏನಂತಂದರು, ಇನ್ನು ಯಾರೊಬ್ರು ರೇಖಾನವ್ರು ಏನು ಕ್ವೆಶನ್ ಕೇಳಿದ್ರು, ನಾನು ಅದಕ್ಕೆ ಏನು ಆನ್ಸರ್ ಮಾಡಿದ್ರು ಅವರು ಅನ್ನೋದನ್ನ ನೋಟ್ ಮಾಡ್ಕೊಬೇಕು. ಮಿನಿಟ್ಸ್ ಆಫ್ ಮೀಟಿಂಗ್ ಅಂತ ಹೇಳ್ತೀವಿ. Getting my point? ಅದಾದಮೇಲೆ ನೆಕ್ಸ್ಟು ಮೂವತ್ತು ಜನ ಟೀಮ್. ಈಗ ಇಷ್ಟು ಕೆಲಸ. ಫಸ್ಟು ನಾವು ಇವಾಗ ಏನು ಮಾಡಕ್ಕೆ ಹೊರಟಿದ್ದೀವಿ, ಸಾವಿರದ ನೂರ ಇಪ್ಪತ್ತು ಎಷ್ಟು ಪಂಚಾಯತಿ ಲೆವೆಲಲ್ಲಿ, ಪಂಚಾಯತಿ ಲೆವೆಲಲ್ಲಿ, ಗ್ರಾಮ ಪಂಚಾಯತಿ ಲೆವೆಲಲ್ಲಿ ಎಷ್ಟು ಹಳ್ಳಿಗಳಿದೆ, ಒಂದು ಇಪ್ಪತ್ತೆಂಟು ಸಾವಿರ ಹಳ್ಳಿಗಳಿರ್ಬೇಕು, ನನಗೆ ಎಕ್ಸಾಕ್ಟ್ ಗೊತ್ತಿಲ್ಲ. ಸಾವಿರದ ನೂರ ಇಪ್ಪತ್ತು ಹಳ್ಳಿಗಳಲ್ಲಿ ಎ ಆರ್ we are ಲ್ಯಾಬ್ನ ಸೆಟಪ್ ಮಾಡ್ತಾ ಇದೀವಿ. ಏನು ಹೇಳಿ? A R and V R lab. ಅದೇನು ಅಂತ ಡೆಮೋ ನಿಮಗೆ ನಮ್ಮ ಹುಡುಗರು ತೋರಿಸ್ತಾರೆ, ಅದು ಹೇಗಿರುತ್ತೆ ಅಂತೇಳಿ. ಮೀಟಿಂಗ್ ಆದಮೇಲೆ ನಿಮಗೆ ಅದು A R V R lab ಹೆಂಗಿರುತ್ತೆ ಅಂತ ತೋರಿಸ್ತಾರೆ, ಅದನ್ನ ನೋಡ್ಕೊಂಡು ಹೋಗಿ ಎ ಆರ್ we are ಲ್ಯಾಬ್ನ ಸೆಟಪ್ ಮಾಡ್ತಾ ಇರ್ತೀವಿ. ಇದ್ರ ಉದ್ದೇಶ ಏನು, ಐದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ, ಫಿಫ್ತಿಂದ ಟೆಂತ್ವರೆಗೂ physics, chemistry, maths, biology, physics, chemistry, maths, biology ಈ ನಾಲ್ಕು ಸಬ್ಜೆಕ್ಟನ್ನು ಮಕ್ಕಳಿಗೆ ಅನುಭವದ ರೀತಿಯಲ್ಲಿ ಹೇಳ್ಕೊಡೋದು. ಸೋಲಾರ್ ಸಿಸ್ಟಮ್ ಅಂತ ಹೇಳ್ತೀವಿ. ಎಷ್ಟು ಗ್ರಹಗಳಿದಾವೆ, ಎಂಟು, ಒಂಬತ್ತು, ಹತ್ತು ಏನೇನು ಹೇಳ್ತಿರ್ತಾರೆ, ಭೂಮಿ ಹೆಂಗಿದೆ ಹಿಂಗಿದೆ ಅಂತೇಳಿ ಟಿ ವಿಲಿ ತೋರಿಸ್ತಿರ್ತಾರೆ, ಅಥವಾ ಸ್ಮಾರ್ಟ್ ಕ್ಲಾಸಲ್ಲಿ ತೋರಿಸ್ತಿರ್ತಾರೆ, ಇಲ್ಲ ಟೆಕ್ಸ್ಟ್ ಬುಕ್ಕಲ್ಲಿ ಬರ್ದಿರ್ತಾರೆ. ನಾವೇನು ಮಾಡ್ತೀವಿ, A R V R device ಅಂತ ಒಂದು ಡಿವೈಸ್ ಹಾಕಿ ಅದರಲ್ಲಿ ಅವರು ಅದನ್ನು ಸೂರ್ಯ ಹೆಂಗಿರ್ತಾನೆ, ಸೂರ್ಯದ ಮೇಲೆ ಹೋಗಿ ನಿಂತಂಥ ಫೀಲಿಂಗ್ ಬರುತ್ತೆ. ಅಂದರೆ ಅಷ್ಟು ಬಿಸಿ ಆಗಲ್ಲ, ಸುಟ್ಟೋಗಲ್ಲ. ಮತ್ತೆ ಭೂಮಿ ಮೇಲೆ ನಿಂತ್ರೆ ಹೆಂಗಿರುತ್ತೆ, ಮಾರ್ಸ್ ಮೇಲೆ ನಿಂತ್ರೆ ಹೆಂಗಿರುತ್ತೆ, ಜುಪಿಟರ್ ಮೇಲೆ ನಿಂತ್ರೆ ಹೆಂಗಿರುತ್ತೆ, ಸುತ್ತು ತಿರುಗಿ ನೋಡಿದ್ರೆ ಯಾವ ರೀತಿ ಪ್ಲಾನೆಟ್, ಫಸ್ಟ್ ಪ್ಲಾನೆಟ್ ಯಾವುದು, ಸೆಕೆಂಡ್ ಪ್ಲಾನೆಟ್ ಯಾವುದು ಅಂತ ಒಂದು ಅನುಭವ ಮಕ್ಕಳಿಗೆ ಬರುತ್ತೆ. ಅದೇ ರೀತಿ ಸೈನ್ಸ್ ಎಕ್ಸ್ಪೆರಿಮೆಂಟ್ಸು, ಲ್ಯಾಬಲ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಒಳ್ಳೊಳ್ಳೆ ಸ್ಕೂಲು ಕಾಲೇಜ್ಗಳಲ್ಲಿ ಲ್ಯಾಬ್ಗಳಿರ್ತವೆ, ಬಟ್ ಸಾಕಷ್ಟು ಸ್ಕೂಲ್ಗಳಲ್ಲಿ ಹೆಸ್ರಿಗೆ ಮಾತ್ರ ಲ್ಯಾಬ್ ಇರುತ್ತೆ, ಹೇಳ್ಕೊಡ್ತಿರಲ್ಲ. ಇನ್ನು ಹಳ್ಳಿಗ ಮಕ್ಕಳಿಗೆ ಆ ಲ್ಯಾಬ್ ಒಂದು ಒಂದು ಅನುಭವನೇ ಇರಲ್ಲ. ಅಲ್ಲೇನು ಮಾಡ್ತೀವಿ, ವರ್ಚುವಲ್ ಲ್ಯಾಬ್ ಅಂತ ಒಂದು ಮಾಡಿರ್ತೀವಿ. ವರ್ಚುವಲ್ ಲ್ಯಾಬ್ ಇರುತ್ತೆ ಅದರೊಳಗಡೆ. ಹೆಂಗೆ ಅಂದರೆ ಒಂದು ಎಕ್ಸ್ಪೆರಿಮೆಂಟ್. ಸೈನ್ಸ್ ಓದಿರೋರು ಯಾರಾದ್ರು ಇದ್ದೀರಾ? ಟೆಸ್ಟ್ ಟ್ಯೂಬ್ ಅಂದರೆ ಗೊತ್ತಲ್ಲ ನಿಮಗೆ? ಓಕೆ, ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಆ ಒಂದು ಬರ್ನರ್ ಇರುತ್ತೆ, ಆ ಅದ್ರ ಮೇಲೆ ಇಟ್ಬಿಟ್ಟು ಏನೋ ಒಂದು ಕೆಮಿಕಲ್ ಹಾಕ್ತಾರೆ, ಅದನ್ನ ಸುಟ್ಟರೆ ಏನಾಗುತ್ತೆ ಅನ್ನೋ ಎಕ್ಸ್ಪೆರಿಮೆಂಟ್ಗಳಿರುತ್ತೆ. ಅದನ್ನು ಕೂಡ ವರ್ಚುವಲ್ ಲ್ಯಾಬಲ್ಲಿ ಮಕ್ಕಳು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಅಂದರೆ ಸೈನ್ಸು ಮ್ಯಾಥ್ಸ್ನ ಅಲ್ಲೇ ಕಲಿಬೋದು. Getting my point? ಈಗ ಐದನೇ ಕ್ಲಾಸಿಂದ ಹತ್ತನೇ class physics, chemistry, maths, biology ಈ ಲೆವೆಲಲ್ಲಿ ಹೇಳ್ಕೊಡೋದಕ್ಕೆ ಅಂದಾಜು ಒಂದು ಮಗುಗೆ ತಿಂಗಳಿಗೆ ಫೀಸ್ ಎಷ್ಟು ಇಸ್ಕೊಬೋದು? ಎಷ್ಟು ಇಸ್ಕೊಬೋದು ಫೀಸು?
ಒಂದು ನಲವತ್ತರಿಂದ ಐವತ್ತು ಸಾವಿರ ಕೇಳಿ.
ಅಲ್ಲ, ತಿಂಗಳಿಗೆ ತಿಂಗಳಿಗೆ Three four thousand, ನಾ ಮೂರು ಸಾವಿರ ನಾಲ್ಕು ಸಾವಿರ, ಇನ್ನೂ ಕಮ್ಮಿ, ಆ ಎರಡೂವರೆ ಸಾವಿರ.
Three four thousand.
ಕೇವಲ ಒಂಬೈನೂರು ರೂಪಾಯಲ್ಲಿ. ಎಷ್ಟು ಮಂತ್ಲಿ? ಒಂಬೈನೂರು ರೂಪಾಯಿ ಮಾತ್ರ. ಎಷ್ಟು ತಿಂಗಳಿಗೆ? ಬರೀ ಒಂಬೈನೂರು ರೂಪಾಯಲ್ಲಿ I C S C ಇರ್ಬೋದು, ಸಿ ಬಿ ಎಸ್ ಸಿ ಇರ್ಬೋದು, ಸ್ಟೇಟ್ ಇರ್ಬೋದು, ಯಾವುದೇ ಸಿಲೆಬಸ್ಸು ಕೇವಲ ಒಂಬೈನೂರು ರೂಪಾಯಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್, ಬಯಾಲಜಿ ಅವರಿಗೆ ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ ಕೊಡುವಂಥ ಒಂದು ಬೃಹತ್ ಕಾರ್ಯಕ್ರಮ ಇದು. ಇವಾಗ ಇದು ಬಿಸ್ನೆಸ್ಸಾ ಸೋಷಿಯಲ್ ಸರ್ವಿಸಾ? ನೀವೇ ಹೇಳ್ಕೊಳ್ಳಿ, ಇದು ಬಿಸ್ನೆಸ್ ಸೋಷಿಯಲ್ ಸರ್ವಿಸ್ ಅಂತ. Getting my point? ಅಷ್ಟು ಕಮ್ಮಿ ರೇಟಿಗೆ ಕೊಟ್ಟಾಗ ಆ ಮಕ್ಳೇನಂತಾರೆ, ಸೋಷಿಯಲ್ ಸರ್ವಿಸ್ ಅಂತಾರೆ. ನಾವೇನಂತೀವಿ, ಇಲ್ಲ, we are doing business. Clear? ನಮ್ಗೆ ಹೆಸರು ಬೇಡ, ಚೆನ್ನಾಗಿ ಕಲೀರಿ, ಕರೆಕ್ಟಾಗಿ ಫೀಸ್ ಕಟ್ಟಿ. ಕಟ್ಟಿಲ್ಲ ಅಂದರೆ, ಪಾಠ ಸರಿಯಾಗಿ ಮಾಡಿಲ್ಲ ಅಂದರೆ ಕೊಳ್ಪಟ್ಟೆ ಇಟ್ಕೊಂಡು ಕೇಳಿ. ನೀವು ಫೀಸ್ ಕಟ್ಟಿಲ್ಲ ಅಂದ್ರೆ ನಾವು ಕೊಳ್ಪಟ್ಟೆ ಇಟ್ಕೊಂಡು ಕೇಳಲ್ಲ, ಕ್ಲಾಸ್ ಸ್ಟಾಪ್ ಮಾಡ್ತೀವಿ. ಏನು ಮಾಡ್ತೀವಿ? ಎನ್ಕರೇಜ್ ಮಾಡಿಲ್ಲ ಅಂತ ಇಟ್ಕೊಳ್ಳಿ. ಈ ಥರ ಒಂದು ಒಳ್ಳೆ ಪ್ಲಾನ್ನ ಕರ್ನಾಟಕದ ಜನ ಎನ್ಕರೇಜ್ ಮಾಡಿಲ್ಲ ಅಂತ ಇಟ್ಕೊಳ್ಳಿ, ನಿಮ್ಮ ಹಣೆ ಬರ ತಿರ್ಗಾ ಐವತ್ತರವತ್ತು ಸಾವಿರ ಕೊಟ್ಟು ಕಲ್ತ್ಕೊಳ್ಳಿ, ಎರಡೆರಡು ಲಕ್ಷ ಮೂರು ಮೂರು ಲಕ್ಷ ಕೊಡಿ, ಅವರಿಗೆ ಬಿಡಿ ಡಿಸಿಷನ್. ನಿಮ್ಗೆ ಅರ್ಥ ಆಗ್ತಾ ಇದೆಯಾ? Getting my point or not? ಈ ರೀತಿ ಸೈನ್ಸ್, ಓಕೆ, ಸೈನ್ಸ್ ಲ್ಯಾಬಲ್ಲಿ ಇಷ್ಟು ಫೀಸ್ ಇರುತ್ತೆ. ಇದರಲ್ಲೇನು, ಒಂದು ಬ್ಯಾಚಲ್ಲಿ ಮೂವತ್ತು ಜನ ಮಕ್ಕಳನ್ನ ತೊಗೊತೀವಿ. ಒಂದು ಹಳ್ಳಿಲಿ ಮುನ್ನೂರು ಜನ ಮಕ್ಕಳನ್ನ ಮಾತ್ರ ಟ್ರೈನ್ ಮಾಡೋದು. ಯಾರು ಫಸ್ಟ್ ಬರ್ತಾರೆ, ಒಂದು ಹಳ್ಳಿ ಅಂತ ಹೇಳೋಕ್ಕಾಗಲ್ಲ, ಆ ಸುತ್ತಮುತ್ತ ಹಳ್ಳಿ ಪ್ರಾಂತದಲ್ಲಿ ಮುನ್ನೂರು ಜನ ಮಕ್ಳಿಗೆ ಮಾತ್ರ ಈ ವರ್ಷ ನಾವು ಅವಕಾಶ ಕೊಡೋಕ್ಕಾಗೋದು, ಅದಕ್ಕೆ ಮೇಲೆ ಕೊಡೋಕ್ಕಾಗಲ್ಲ. I am sorry. ಮುನ್ನೂರು ಇಂಟು ಸಾವಿರದ ನೂರು ಎಷ್ಟಿದೆ ಅಷ್ಟು ಜನ ಮಕ್ಕಳನ್ನ ಕವರ್ ಮಾಡ್ತೀವಿ. ಪ್ರತಿ ಮೂವತ್ತು ಮಗುಲಿ ಒಂದು ಮಗುಗೆ ಏನು ಹೇಳಿ, ಕರೆಕ್ಟಾಗಿ ಕ್ಲಾಸೆಲ್ಲ ಕಲಿತು ಕ್ವಾರ್ಟರ್ಲಿ ಎಕ್ಸಾಮ್ ಇರುತ್ತೆ. ಒಂದು ಮಗುಗೆ ನೆಕ್ಸ್ಟ್ ವರ್ಷ ಸ್ಕೂಲ್ ಫೀಸ್, ಈ ವರ್ಷ ನಮ್ಮ ಟ್ರೈನಿಂಗ್ ಬಂದರೆ ನೆಕ್ಸ್ಟ್ ವರ್ಷ ಅವ್ರ ಸ್ಕೂಲ್ ಫೀಸ್ ಏನಿರುತ್ತೆ, ಬುಕ್ಸು ಯೂನಿಫಾರ್ಮ್ ಬಿಟ್ಟು ಏನು ಹೇಳಿ ಸ್ಕೂಲ್ ಫೀಸ್ ಏನಿರುತ್ತೆ ಅದನ್ನು ಸ್ಕಾಲರ್ಶಿಪ್ ಆಗಿ ಫ್ರೀಯಾಗಿ ಕೊಡ್ತೀವಿ. ಒಂದು ಮಗುಗೆ, ಮೂವತ್ತು ಮಕ್ಕಳಲ್ಲಿ ಒಂದು ಮಗು, ಇಷ್ಟು ಮಕ್ಕಳಲ್ಲಿ ಮುನ್ನೂರು ಮಕ್ಕಳಲ್ಲಿ ಎಷ್ಟು ಜನಕ್ಕೆ ಕೊಡ್ತೀವಿ? ಹತ್ತು ಜನಕ್ಕೆ ಕೊಡ್ತೀವಿ. ಅರ್ಥ ಆಗ್ತಾ ಇದೆಯಾ? ಇಷ್ಟರಲ್ಲಿ ಎಷ್ಟು ಕೊಡ್ತೀವಿ ಲೆಕ್ಕ ಹಾಕೊಳ್ಳಿ. ಅಂದರೆ ಪ್ರತಿ ಮೂವತ್ತರಲ್ಲಿ ಒಂದು ಮಗುಗೆ ಸ್ಕಾಲರ್ಶಿಪ್ ಕೊಡ್ತೀವಿ ಚೆನ್ನಾಗಿ ಕಲಿಯೋರಿಗೆ. Getting my point or not? ಇದು ಒಂದು ಕೋರ್ಸ್ ಆಯ್ತು. ಈಗ ಫಸ್ಟ್ ಪ್ರಾಜೆಕ್ಟ್ ಯಾವುದು ನಿಮಗೆ? A R V R lab. ಇದು ಯಾವ ರೀತಿ ಇರುತ್ತೆ A R V R lab? ಏನು ಖರ್ಚಾಗುತ್ತೆ, ಹೆಂಗೆ ಸೆಟಪ್ ಮಾಡ್ತೀರಾ, ನಿಮ್ಗೆ ಏನು ಖರ್ಚಾಗುತ್ತೆ? ನಿಮ್ಗೆ ಎಷ್ಟು ಖರ್ಚಾಗುತ್ತೆ? ಝೀರೋ. ನಿಮ್ದು ಇನ್ವೆಸ್ಟ್ಮೆಂಟ್ ಇಲ್ಲ. ನನ್ನ ಸಂಸ್ಥೆಗೆ ಒಂದು ಎ ಆರ್ we are ಲ್ಯಾಬ್ನ ಒಂದು ಹಳ್ಳಿಲಿ ಸೆಟ್ ಮಾಡೋದಕ್ಕೆ ಏಳು lakh plus G S T ಖರ್ಚಾಗುತ್ತೆ. ಎಷ್ಟಾಗುತ್ತೆ? Seven lakhs plus G S T ಖರ್ಚಾಗುತ್ತೆ. ಎಷ್ಟು ಹಳ್ಳಿಲಿ ಮಾಡಕ್ಕೆ ಹೊರಟಿದ್ದೀನಿ ನಾನು? ಸಾವಿರದ ನೂರ ಇಪ್ಪತ್ತು. ಟೋಟಲ್ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀನಿ ನಾನು? ಲೆಕ್ಕ ಹಾಕೊಳ್ಳಿ. ಏಳು ಲಕ್ಷ ಇಂಟು ಸಾವಿರದ ನೂರ ಇಪ್ಪತ್ತು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೆ vishwagra Edu Solutions. Shivakumar ಹತ್ರ ಅಷ್ಟು ದುಡ್ಡಿದ್ಯಾ? ಅರ್ಥ ಆಗ್ತಾ ಇದೆಯಾ? ಎಲ್ಲಿಂದ ಮಾಡ್ತೀರಿ? ಆಗ್ಲೇ ಹೇಳ್ದಲ್ಲ, ನಾಲ್ಕು ಜನ ಇರ್ತಾರೆ ಇಲ್ಲಿ ಇನ್ವೆಸ್ಟರ್ಸ್ ಅಂತ ಇರ್ತಾರೆ. ಒಂದು ಮುನ್ನೂರು ಜನ ಇದ್ದಾರೆ ನನ್ನ ಗ್ರೂಪಲ್ಲಿ ಇನ್ವೆಸ್ಟರ್ಸ್. ದುಡ್ಡು ಜಾಸ್ತಿ ಇದೆ, ಚೆನ್ನಾಗಿ ಸಂಪಾದನೆ ಮಾಡಿದೀವಿ, ನಮಗೆ ದುಡಿಯೋಕೆ ಸಾವಿರಾರು ದಾರಿ ಇದಾವೆ. ಆದ್ರೂ ಇಂಥ ಒಂದು ಒಳ್ಳೆ ಉದ್ದೇಶಕ್ಕೆ ನಾವು ಇನ್ವೆಸ್ಟ್ ಮಾಡ್ತೀವಿ. ಬಟ್ ಫ್ರೀಯಾಗಿ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಾವು ಕಷ್ಟಪಟ್ಟು ಬೆವರು ಸುರಿಸಿರೋ ದುಡ್ಡು, ಅದಕ್ಕೇನೋ ಒಂದು ರಿಟರ್ನ್ಸ್ ಬೇಕು ಅಂತೇಳಿ ಅವ್ರು ನಮ್ಮ ಜೊತೆ ಟೈ ಅಪ್ ಮಾಡಿಕೊಂಡು ಅವ್ರು ಇನ್ವೆಸ್ಟ್ ಮಾಡ್ತಾರೆ. ಗೆಟಿಂಗ್ my point ಅನ್ನೋ ಆ ಲ್ಯಾಬ್ನ ನಾವಲ್ಲಿ ಸೆಟಪ್ ಮಾಡ್ಕೊಡ್ತೀವಿ. ನಿಮ್ಮ ಕೆಲಸ ಏನು? ಅಲ್ಲಿಗೆ ಮಕ್ಕಳಿಗೆ ಜಾಯಿನ್ ಮಾಡಿಸೋದು, ಕೋರ್ಸ್ ಮಾಡೋದು, ಕರೆಕ್ಟಾಗಿ ಕ್ವಾಲಿಟಿ ಕೊಡೋದು. ಇದು ಪ್ರಾಜೆಕ್ಟ್ ನಂಬರ್ ಒನ್. ಇಮಿಡಿಯೇಟಾಗಿ ಇವತ್ತು ನಾನು ಲಾಂಚ್ ಮಾಡಿರೋ ಪ್ರಾಜೆಕ್ಟು ಐದನೇ ಕ್ಲಾಸಿಂದ ಸ್ಟಾರ್ಟ್ ಮಾಡ್ಕೊತೀವಿ ಮಕ್ಕಳಿಗೆ, ಡಿಗ್ರಿವರೆಗೂ ಇರೋ ಮಕ್ಕಳಿಗೆ. ಏನು ಹೇಳಿ? ಡಿಗ್ರಿವರೆಗೂ ಇರೋ ಮಕ್ಕಳಿಗೆ U P S C coaching ಎಷ್ಟು? ವರ್ಷಕ್ಕೆ ಮೂರು ಸಾವಿರ ರೂಪಾಯಿ. ಎಷ್ಟು? I A S ಕೋಚಿಂಗ್ಗೆ ವರ್ಷಕ್ಕೆ ಮೂರು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತೀವಿ. ಐದನೇ ಕ್ಲಾಸ್ ಮಗು ಬರಲಿ, ವರ್ಷಕ್ಕೆ ಮೂರು ಸಾವಿರ ರೂಪಾಯಿ. ಈಗ ಐದನೇ ಕ್ಲಾಸಲ್ಲಿ ಒಂದು ಮಗು ಸ್ಟಾರ್ಟ್ ಆಯಿತು. ಅವ್ರು ಯು ಪಿ ಎಸ್ ಸಿ ಅಂದ್ರೆ ಗೊತ್ತಲ್ಲ, I A S coaching ಗೊತ್ತಲ್ಲ, ಕರ್ನಾಟಕ ಕೆ ಎಸ್ ಎಕ್ಸಾಮ್ಗೆ ಅದಕ್ಕೆಲ್ಲ ಏನ್ರಿ ಮಹಾ ಇರುತ್ತೆ? ಯು ಪಿ ಎಸ್ ಸಿ ಕೋಚಿಂಗಲ್ಲಿ ಮಹಾ ಏನಿರುತ್ತೆ? ಜನರಲ್ ನಾಲೆಜ್, ಪ್ರಪಂಚ ಏನಿರುತ್ತೆ, ನಮ್ಮ ಸುತ್ತಮುತ್ತ ಏನಿರುತ್ತೆ, ಕರ್ನಾಟಕದಲ್ಲಿ ಏನಾಗ್ತಾ ಇದೆ, ಆ ರಾಜ್ಯದಲ್ಲಿ ಏನಾಗ್ತಾ ಇದೆ, ಏನು ಪ್ಲಾನ್ಸ್ ಇದೆ ಗೌರ್ಮೆಂಟ್ದು, ಏನು ನಡೀತು, ಭಾರತ ದೇಶದಲ್ಲಿ ಯಾವ ರೀತಿ ಫೈಟ್ ಆಯಿತು, ನಮ್ಮ ಧರ್ಮ ಎಲ್ಲಿಂದ ಬಂತು, ಸನಾತನ ಧರ್ಮ ಯಾವುದು, ಇದೇ ತಾನೆ. I S ಕೋಚಿಂಗಲ್ಲಿ ಇನ್ಯಾವ ಮಹಾವಿಜ್ಞಾನ ಹೇಳ್ಕೊಡ್ತಾರೆ ಅಂತ ಲಕ್ಷ ಲಕ್ಷ ಕಟ್ಬೇಕು ಹೇಳಿ ನೋಡೋಣ.
ಕರೆಕ್ಟ್ ಅಲ್ವಾ? ಇದನ್ನೆಲ್ಲ ತಿಳ್ಕೊಂಡು ಏನು ಮಾಡ್ತೀವಿ ನಾವು? ಅದನ್ನ ಉತ್ತರ ರೂಪದಲ್ಲಿ ಬರೆಯೋದು. ಹತ್ತು ಪೇಜಲ್ಲಿ ಬರೆಯಂದ್ರೆ ಹತ್ತು ಪೇಜಲ್ಲಿ ಬರೀಬೇಕು, ಒಂದು ಸೆಂಟೆನ್ಸಲ್ಲಿ ಬರೆಯಂದ್ರೆ ಒಂದು ಸೆಂಟೆನ್ಸ್ ಬರೀಬೇಕು. ನಾವು ಏನು ಕಲ್ಸ್ಕೊಡ್ಬೇಕು ಮಕ್ಕಳಿಗೆ? ಕರೆಕ್ಟಾಗಿ ಓದೋದು, ಓದಿರೋದನ್ನ ಅರ್ಥ ಮಾಡ್ಕೊಳೋದು, ಅದನ್ನ ವಿಜುವಲೈಸೇಷನ್ ಮಾಡೋದು, ಮತ್ತೆ ಅದನ್ನ ಬರೆಯೋದನ್ನ ಹೇಳ್ಕೊಟ್ರೇನೆ U P S C done. But ಎಷ್ಟು ಅಕಾಡೆಮಿಗಳು ಎಷ್ಟು ಲಕ್ಷ ಎಷ್ಟು ಕೋಟಿ ದುಡ್ಡು ಮಾಡ್ತಾ ಇದ್ದಾರೆ. ಅಷ್ಟು ಅವಶ್ಯಕತೆ ಇದೆಯಾ? ಕೇವಲ ಮೂರು ಸಾವಿರ ರೂಪಾಯಿಗೆ ಒಂದು ವರ್ಷದಲ್ಲಿ ಐದನೇ ಕ್ಲಾಸ್ ಮಗು ಏನು ಹೇಳ್ಕೊಡ್ತೀವಿ? ಎಸ್ಸೇ ರೈಟಿಂಗ್ ಹೇಳ್ಕೊಡ್ಬೋದು, ಜನರಲ್ ನಾಲೆಜ್ ಹೇಳ್ಕೊಡ್ಬೋದು. ಆರನೇ ಕ್ಲಾಸ್ ಮಗುಗೆ ಅದಕ್ಕೆ ನೆಕ್ಸ್ಟ್ ಲೆವೆಲ್. ನಿಮ್ಗೆ ಅರ್ಥ ಆಗ್ತಾ ಇದೆಯಾ? ಅದು ಒಳ್ಳೊಳ್ಳೆ I A S ಅಧಿಕಾರಿಗಳು, ರಿಟೈರ್ಡ್ ಆಗಿರೋರು, ಅವ್ರ ಜೊತೆ ಎಲ್ಲ ಕೂತ್ಕೊಂಡು ಮಾಡಿರೋಂಥ ಸಿಲೆಬಸ್ನ vishwagra Edu Solutions ಏನು ಮಾಡ್ತಾ ಇದೀವಿ, ಮನೆ ಮನೆಗೂ. ಅವ್ರು ನಿಮ್ಮ ಮಕ್ಕಳು I A S ಅಧಿಕಾರಿಗಳು ಆಗ್ತಾರಾ ಗೊತ್ತಿಲ್ಲ. ನಾವು ಅವ್ರಿಗೆ ಏನು ಹೇಳ್ಕೊಡ್ತಾ ಇದೀವಿ? ಸೈನ್ಸ್ ಕಲಿಬೇಕು ಅವ್ರು ಸೈನ್ಸ್ ಕಲಿತಾರೆ, ಯು ಪಿ ಎಸ್ ಸಿ ಕಲಿಬೇಕಾಗಿರೋರು ಯು ಪಿ ಎಸ್ ಸಿ ಕಲಿತಾರೆ. ಈ ರೀತಿ ನೂರ ಹನ್ನೆರಡು ಕೋರ್ಸ್ಗಳಿರ್ತವೆ. ಎಷ್ಟು? ನೂರ ಹನ್ನೆರಡು ಕೋರ್ಸ್ಗಳಿರುತ್ತೆ. ನಿಮ್ಮ ಊರಲ್ಲಿ ಒಂದು ಮುನ್ನೂರು ಮಕ್ಕಳಿದ್ದಾರೆ ಅಂತ ಇಟ್ಕೊಳ್ಳೋಣ, ಸುತ್ತಮುತ್ತ ಹಳ್ಳಿಲಿ. ನೂರ ಹನ್ನೆರಡು ಕೋರ್ಸಲ್ಲಿ ಯಾವ್ದಾದ್ರು ಒಂದು ಕೋರ್ಸ್ ಬೇಕಾಗಿರಲ್ವ ಅವರಿಗೆ? ಯಾವ್ದಾದ್ರು ಒಂದು ಕೋರ್ಸಿಗೆ ಜಾಯ್ನ್ ಆಗಲ್ವಾ? ಆಗಿಲ್ಲ ಅಂದ್ರೆ ಬೇಡ, ಇನ್ನೊಂದು ಹಳ್ಳಿಗೆ ಹೋಗೋಣ. Getting my point or not? ಅರ್ಥ ಆಗ್ತದೆ ಪ್ರಯತ್ನ ನಮ್ಮದು. Getting my point or not? Sincere effort ಹಾಕೋಣ. ಈಗ ಕೆಲಸ ಅರ್ಥ ಆಯ್ತಾ ನಿಮ್ಗೆ ಏನು ಮಾಡಬೇಕು ಅಂತ? ಇದು ನಮ್ಮ ಉದ್ದೇಶ. ಇದನ್ನ ಹೆಂಗ್ ಮಾಡ್ಬೇಕು ಸರ್? ನಮ್ಮ ಕೆಲಸ ಏನು ಸರ್? ನಾನು ಇವಾಗ ಹೇಳೋಕ್ಕಾಗಲ್ಲ. ನಿಮ್ಮ ಟೀಮ್ನ ನೋಡಬೇಕು, ನಿಮ್ಮ ಪ್ರಾಂತನ ನೋಡಬೇಕು, ಅಲ್ಲಿ ಏನಿದೆ, ಹೆಂಗ್ ಮಾಡಬೇಕು. Getting my point or not? ಅರ್ಥ ಆಗ್ತದೆ ಏನ್ರಿ? ಅದನ್ನು ನೋಡಿ ಆ ಟೀಮ್ಗೆ ಆ ತಕ್ಕಂಗೆ ಕೆಲಸ ಕೊಡ್ತೀವಿ. ಇದನ್ನೆಲ್ಲ ಅರ್ಥ ಮಾಡ್ಕೊ, ಇದೆಲ್ಲ ಒಂದು ಟೀಮು ಇವತ್ತಾಯ್ತು ಅಂದರೆ ಆ ಟೀಮ್ನ ಅರ್ಥ ಮಾಡ್ಕೊಳೋದಕ್ಕೆ, ಆ ಪ್ರಾಂತನ ಅರ್ಥ ಮಾಡ್ಕೊಳೋಕ್ಕೆ ಏಳು ದಿವಸ ಬೇಕು ನನಗೆ. ಏನು ಹೇಳಿ? So seven days of joining. ಒಂದು ಮೂವತ್ತು ಜನದ ಒಂದು ಟೀಮ್ ರೆಡಿ ಆದಾಗ ಅಲ್ಲಿಂದ ಆಚೆಗೆ ಏಳು ದಿವಸ ಇದು ಕೌಂಟ್ ಬರಲ್ಲ. ನಿಮ್ಮದು ಟ್ರೈನಿಂಗ್ ಅಂತ ಲೆಕ್ಕ ತೊಗೊತೀನಿ, training ಆ್ಯಂಡ್ ರಿಸರ್ಚ್. ಏಳು ದಿವಸ ಆದಮೇಲೆ ಎಂಟನೇ ದಿವಸದಿಂದ ನಿಮ್ಮದು ಏನಾಗುತ್ತೆ? ಕೆಲಸ, ಸ್ಯಾಲ್ರಿ ಅಥವಾ ನೀವು ಮಾಡೋಂಥ ಕೆಲಸಕ್ಕೆ ಕೌಂಟ್ ಆಗುತ್ತೆ. ಕ್ಲಿಯರ್ ಕ್ಲಾರಿಟಿ ಬಂತಾ? ಕ್ಲಾರಿಟಿ ಫುಲ್ ಕ್ಲಾರಿಟಿ ಬಂತಾ? ಆಮೇಲೆ ಒಂದನೇ ತಾರೀಕಿಂದ ಜಾಯ್ನ್ ಆಗಿದ್ರೆ, ಒಂದನೇ ತಾರೀಕಿಂದ ಮುಂಚೆ ಜಾಯ್ನ್ ಆಗಿರ್ಬೇಕು ಏಳು ದಿವಸ, ಕರೆಕ್ಟ್? ಇಲ್ಲ ಒಂದನೇ ತಾರೀಕು ಜಾಯ್ನ್ ಆಗಿರ್ತಾರೆ, ಮೂವತ್ತನೇ ತಾರೀಕಿಗೆ ಮಂತ್ ಎಂಡ್ ಆಗುತ್ತೆ. ಒಂದನೇ ತಾರೀಕಿಂದ ಏಳನೇ ತಾರೀಕುವರೆಗೂ ಕೌಂಟ್ ಬರುತ್ತಾ? ಬರಲ್ಲ. ಎಂಟನೇ ತಾರೀಕಿಂದ ಮೂವತ್ತನೇ ತಾರೀಕು ಕೌಂಟ್ ಬರುತ್ತಾ? ಬರುತ್ತೆ. ಎಂಟರಿಂದ ಮೂವತ್ತಕ್ಕೆ ಬರುತ್ತೆ. ಇಪ್ಪತ್ತೈದನೇ ತಾರೀಕು ಜಾಯ್ನ್ ಆಗಿದ್ರೆ ಆ ಡೇಟ್ ಏಳು ದಿವಸ ಇರಲ್ಲ, ಹೋಯ್ತದೆ, ಕೌಂಟ್ ಬರಲ್ಲ. ಅದೇ ಇಪ್ಪತ್ತೊಂದನೇ ತಾರೀಕು ಜಾಯ್ನ್ ಆಗಿದ್ರೆ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಕೌಂಟ್ ಆಗುತ್ತಾ? ಕೌಂಟ್ ಆಗುತ್ತೆ. ಅಷ್ಟು ಜಾಸ್ತಿ ಮಾಡಿರೋ ಕೆಲಸಕ್ಕೆ ಐದನೇ ತಾರೀಕು ನಿಮಗೆ ಕಮಿಷನ್ ಅಥವಾ ಸ್ಯಾಲ್ರಿ ರಿಲೀಸ್ ಆಗುತ್ತೆ ನಿಮ್ಮ ಅಕೌಂಟಿಗೆ. Getting my point or not?
ಅರ್ಥ ಆಗ್ತಾ ಇದೆಯಾ? ಮತ್ತೆ ಬೇರೆ ಕಂಪ್ನಿಗಳು ಹೇಳ್ತಾರೆ, ಸರ್ ನೀವು ಇದಕ್ಕೆ ಮುಂಚೆ ಸ್ಯಾಲ್ರಿ ಕೊಟ್ಟಿರೋದು ಪ್ರೂಫ್ ತೋರಿಸಿರ ಅಂತ. ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ ನಾನು ಬೇರೆಯವ್ರಿಗೆ ತೋರಿಸಿದ್ರೆ ಅದು ಪ್ರೈವಸಿ ಬ್ರೇಕ್ ಆದಂಗಲ್ವಾ? ತೋರಿಸ್ಲಾ? ಈಗ ಫಾರ್ ಎಕ್ಸಾಂಪಲ್ ನಮ್ಮ ವಿಜೇಂದ್ರ ಅವ್ರದ್ದು, ಅವ್ರು ನಾವು ಸ್ಯಾಲ್ರಿ ಪೇ ಮಾಡ್ತಿದೀವಾ ಇಲ್ವಾ, ಅಥವಾ ನಮ್ಮ ಕಾರ್ತಿಕ್ ಅವ್ರದ್ದು ಇಲ್ಲ ಪ್ರೂಫ್ ತೋರಿಸ್ಬೇಕಂದ್ರೆ ಅವ್ರ ಬ್ಯಾಂಕ್ ಅಕೌಂಟ್ ಸ್ಟೇಟ್ಮೆಂಟ್ ನಿಮಗೆ ಕೊಟ್ಟರೆ ಅವ್ರ ಡೇಟಾ ನಿಮ್ಗೆ ಶೇರ್ ಮಾಡಿದ ಅಪರಾಧನ ಅಲ್ವಾ? ಆದರೂ ಕೇಳ್ತೀರಾ ಸರ್ ಪ್ರೂಫ್ ಕೊಡಿ ಅಂತ. ನಿಮಗೆ ಸ್ಯಾಲ್ರಿ ಬಂತಾ ಇಲ್ವಾ ಅದನ್ನು ಮಾತ್ರ ನೋಡಿ. ಏನು ಹೇಳಿ? Getting my point or not? ನನ್ನ ಬ್ಯಾಂಕ್ ಸ್ಟೇಟ್ಮೆಂಟ್ ನಾನು ನಿಮ್ಗೆ ಯಾಕೆ ಕೊಡಬೇಕು? Getting my point or not? ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ ಕೇಳಿದ ನಾನು ಅಂದರೆ ಕೊಡಬಾರ್ದು ಅಂತಲ್ಲ, ಕೊಡೋಕೆ ರೆಡಿ ಇದ್ದೀವಿ, ಬಟ್ ಅದು ಕಾನೂನು ರೀತಿ ಅಪರಾಧ. ಫ್ರಾಡ್ ಮಾಡೋರು ಏನು ಮಾಡ್ತಾರೆ, ಜನಗಳಿಗೆ ನಂಬಿಕೆ ಬರಲಿ ಅಂತೇಳಿ ಸ್ಟೇಟ್ಮೆಂಟ್ ಪ್ರೂಫ್ ಎಲ್ಲ ಕೊಡ್ತಾರೆ. ಹಾಗೇನು ಮಾಡ್ತಾರೆ ಜನಗಳು, ಏ ಅವ್ರಿಗೆಲ್ಲ ಸಿಕ್ಕಿದೆ. ಫೋಟೋಶಾಪ್ ಮಾಡಿಸೋದು ಎಷ್ಟೊತ್ತು? ಮೂವತ್ತು ಜನಕ್ಕೆ ಮೂವತ್ತು ಜನಕ್ಕೆ ವಾರಕ್ಕೆ ಐದೈದು ಸಾವಿರ ಟ್ರಾನ್ಸ್ಫರ್ ಮಾಡಿ ಇವ್ರಿಗೆಲ್ಲ ದುಡ್ಡು ಬಂದಿದೆ ಅಂತೇಳಿ ಅವ್ರಿಗೊಂದು ಐನೂರು ರೂಪಾಯಿ ಕೊಟ್ಟು ಭಾಷಣ ಮಾಡಿಸೋದು ಎಷ್ಟೊತ್ತು ನನಗೆ? ನಿಮ್ಗೆ ಅರ್ಥ ಆಗ್ತಾ ಇದೆಯಾ? You understand? So ಇಲ್ಲಿ ನಾನು ಒಂದು ಸಮೂಹದ ಜೊತೆ ಡೀಲ್ ಮಾಡ್ತಾ ಇಲ್ಲ, ಒಬ್ಬರ ಜೊತೆ ಡೀಲ್ ಮಾಡ್ತಾ ಇದ್ದೀನಿ. ಯಾರ ಜೊತೆ? ನಿಮ್ಮ ಜೊತೆ, ನಿಮ್ಮ ಜೊತೆ, ನಿಮ್ಮ ಜೊತೆ. ಸಮೂಹದ ಜೊತೆ ಡೀಲ್ ಮಾಡ್ತಾ ಇಲ್ಲ. ಅರ್ಥ ಆಗ್ತದೆ? ಮೂವತ್ತು ಜನದಲ್ಲಿ ಐದು ಜನ ಕೆಲಸ ಮಾಡಲ್ಲ, ಇಪ್ಪತ್ತೈದು ಜನ ಕೆಲಸ ಮಾಡ್ತಾರೆ. ಐದು ಜನಕ್ಕೆ ಸ್ಯಾಲ್ರಿ ಹೆಂಗೆ ಕೊಡ್ತೀನಿ ನಾನು? ಕೊಟ್ಟರೆ ನೀವೇನು ಮಾಡ್ತೀರಾ? ಸರ್ ಅವರೆಲ್ಲ ಮನೆಗೆ ಕೂತಿದ್ರು, ಅವ್ರಿಗೂ ಅಷ್ಟೇ ನಮಗೂ ಇಷ್ಟೇನಾ? ಕ್ವೆಶನ್ ಮಾಡ್ತೀರಾ ಮಾಡಲ್ವಾ? ಅಂಥವ್ರಿಗೆ ಪೇಮೆಂಟ್ ಆಗಲ್ಲ. ಕ್ಲಿಯರ್? ಅರ್ಥ ಆಯ್ತಾ? ಇವತ್ತಿನ ಡೇಟಿಗೆ ಬರೀ ಕರ್ನಾಟಕದಲ್ಲಿ ಮಾತ್ರ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ದೇವರ ಆಶೀರ್ವಾದ ಮತ್ತು ನಾನು ನಂಬಿರೋ ಎಲ್ಲ ಗುರುಗಳು ಮತ್ತು ನನ್ನ ಪಾರ್ಟ್ನರ್ಸು, ನನ್ನ ಎಂಪ್ಲಾಯೀಸು ಮತ್ತು ನಿಮ್ಮೆಲ್ಲರ ಒಂದು ಸಹಕಾರದಿಂದ ಇವತ್ತು ಆಲ್ರೆಡಿ ಫೈವ್ ಸ್ಟೇಟ್ಸ್ಗೆ ಹೋಗಿದೆ. ಆಲ್ರೆಡಿ ತಮಿಳ್ನಾಡಿಂದ ಟೀಮ್ ಬಿಲ್ಡ್ ಮಾಡಿ, ಆಂಧ್ರದಿಂದ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸಾಕಷ್ಟು ಅವಕಾಶಗಳು ಬರುತ್ತೆ ನಿಮಗೆ ಚೆನ್ನಾಗಿ. ಫಸ್ಟ್ ಪ್ರಿಯಾರಿಟಿ ನಂಗೆ ಯಾವುದು? ಕರ್ನಾಟಕ, ನಮ್ಮನೆ. Getting my point or not? So ಅದನ್ನು ಮಾಡೋಣ. ಮತ್ತು ಜೀವನದಲ್ಲಿ ನೀವು ಚೆನ್ನಾಗಿ ಆಗ್ಬೇಕಂದ್ರೆ ನಾನು ಒಂದು ಟಿಪ್ಸ್ ಕೊಡ್ತೀನಿ. ದರಿದ್ರ ಹೋಗ್ಬೇಕು ಜೀವನದಲ್ಲಿ ಅಂದರೆ ಫಸ್ಟು ನನಗೆ ನಮ್ಮ ಸಂಸಾರಕ್ಕೆ ಅನ್ನೋಂಥ ಯೋಚನೆ ಮಾಡೋದು ಬಿಡಿ. ನಮಗೆ ಅಂತ ಯೋಚನೆ ಮಾಡೋರಿಗೆ ಇಷ್ಟೇ ಕೊಡ್ತಾನೆ ಭಗವಂತ, ನಾಲ್ಕು ಜನಕ್ಕೆ ಅಂತ ಯೋಚನೆ ಮಾಡೋರ್ಗೆ ಒಂದು ಸ್ವಲ್ಪ ಜಾಸ್ತಿ ಕೊಡ್ತಾನೆ. You understand? ನೀವು ಯಾರನ್ನ ಟೀಮ್ ಲೀಡರ್ ಇರ್ಬೋದು ಅಥವಾ workfromhome ಬರೋರು ಇರ್ಬೋದು, ನಾನಿಲ್ಲಿ ಐದು ಸಾವಿರ ಇನ್ಕಮ್ ಮಾಡೋದಕ್ಕೆ ಬರ್ತೀನಿ ಅನ್ನೋದಕ್ಕಿಂತ ಮಕ್ಕಳಿಗೆ ಒಳ್ಳೆ education ಕೊಡ್ಲಿಕ್ಕೆ ಬರ್ತೀನಿ. ಎರಡು ಸಾವಿರದ ನಲ್ವತ್ತರಲ್ಲಿ ಶಿವಕುಮಾರ್ ಅವ್ರು ಕಣ್ ಕನ್ಸಂಗೆ education ಫ್ರೀ ಮಾಡ್ಲಿಕ್ಕೆ ಒಂದು ಕಾಂಟ್ರಿಬ್ಯೂಷನ್ಗೆ ಬರ್ತೀನಿ. ಇಲ್ಲ ಇನ್ನೊಂದು ಹತ್ತು ಜನ ಅನ್ಎಂಪ್ಲಾಯ್ಡ್ಗೆ ಕೆಲಸ ಕೊಡ್ಸೋಕ್ಕೋಸ್ಕರ ಬರ್ತೀನಿ ಅನ್ನೋ ಆಲೋಚನೆಯಲ್ಲಿ ಬನ್ನಿ. ಮಿಕ್ಕಿದ ಆಟೋಮೆಟಿಕ್ಕಾಗೆ ಕಂಪ್ನಿ ನೋಡ್ಕೊಳ್ಳುತ್ತೆ, ಮೇಲಿರೋರು ನೋಡ್ಕೊತಾರೆ. ಏನಾದರೂ ಕ್ವೆಶನ್ಸ್ ಇದ್ದರೆ ಇಲ್ಲೇ ಕೇಳಿ. ನಮ್ಮ ಬಗ್ಗೆ ಕೆಟ್ಟದೇನಾದರೂ ಇದ್ದರೆ ನನ್ನ ಹತ್ರ ಹೇಳಿ, ಒಳ್ಳೇದೇನಾದರೂ ಇದ್ದರೆ ಹೊರಗಡೆ ಹೇಳಿ, ಉಲ್ಟಾ ಮಾಡಬೇಡಿ. ನೀನು ಹತ್ರ ಸಾರ್ ಸೂಪರ್ ಸಾರ್ ಅಂತ ಹೇಳಿ ಅಲ್ಲೋಗಿ ಒಂದು ಸರಿ ಇಲ್ಲ ಕಚಡ ಅಂತ ಹೇಳಿದ್ರೆ ಅವ್ನು ಬಂದು ನನ್ನ ಕರೆಕ್ಷನ್ ಮಾಡಲ್ಲ, ಮಾಡ್ತಾರಾ? ಸೊ ಇದಕ್ಕಿಂತ ಟ್ರಾನ್ಸ್ಪರೆಂಟಾಗಿ ಯಾರೂ ಮಾತಾಡಲ್ಲ. ನಮ್ಮ ಸೋಲು ಗೆಲುವು ಸ್ಟಾರ್ಟ್ ಮಾಡಿದ್ದು ಎಲ್ಲ ಹೇಳಿದ್ವಿ, ಮತ್ತು ಇದೇ ಥರ ಇರ್ತೀವಿ, ಮತ್ತೆ ಸೋಲಲ್ಲ ಮತ್ತೆ ಬೀಳಲ್ಲ ಅಂತ ಯಾವ ಗ್ಯಾರಂಟಿನೂ ಇಲ್ಲ, ಕರೆಕ್ಟಾ? ಇದೇನ್ರಿ ಗ್ಯಾರಂಟಿ? ಗೆದ್ದಾಗ ಚಪ್ಪಾಳೆ ತರ್ಸ್ಕೊಳಕ್ಕೆ ರೆಡಿ ಇರೋರು, ಸೋತಾಗ ಕಲ್ಲು ಓಡಿಸ್ಕೊಳಕ್ಕೂ ಚಪ್ಪಲಿ ಓಡಿಸ್ಕೊಳಕ್ಕೂ ರೆಡಿ ಇರಬೇಕು. ಅದೇ ಥರ ಇರೋಂಥ ಒಂದು ಸಂಸ್ಥೆ ಕಟ್ಟರೆ ನಾನು ಮತ್ತು ಲಯನ್ ವೀರೇಶ್ ಮತ್ತು ಲಿಂಗರಾಜ್ ಚೌಹಾಣ್ ಅವರು ಕಂಪ್ಲೀಟ್ ರೆಸ್ಪಾನ್ಸಿಬಿಲಿಟಿ ತೊಗೊತೀವಿ. ಯಾವತ್ತೂ ನಮಗೆ ಸಂಬಂಧ ಇಲ್ಲ ಅಂತ ಹಿಂಜರಿಯಲ್ಲ. Getting my point or not? ಈ ಒಂದು ಒಳ್ಳೆಯ ಉದ್ದೇಶನ ತಡೆಯೋಕ್ಕೆ ಸಾಕಷ್ಟು ಜನ ಸಾಕಷ್ಟು ಕೆಲಸ ಮಾಡ್ಬೋದು, but I don't care for that. Clear? ಏನಾದರೂ ಡೌಟ್ಸ್ ಇದೆಯಾ? ಈಗ ಎರಡನೇ ಆಪ್ಷನ್ ಒಂದಿದೆ. ಒಂದು workfromhome ಮುನ್ನೂರು ಜನ, ಮುನ್ನೂರು ರೂಪಾಯಿ ಪ್ಲಸ್ ಜಿ ಎಸ್ ಟಿ. ಎಷ್ಟು ಜನ ಬೇಕು ನಮಗೆ? ಎಪ್ಪತ್ತೆರಡು ಸಾವಿರ ಜನ ಮಾತ್ರ ಬೇಕು ಟೋಟಲ್ ಕರ್ನಾಟಕದಲ್ಲಿ. ಒಂದು ಹಳ್ಳಿಲಿ ಎಷ್ಟು ಜನ? ಮೂವತ್ತೈದು ಜನ. ಮೂವತ್ತೊಂದನೇ ಜನಕ್ಕೆ ನೋ ಎಂಟ್ರಿ. Be careful. ಬೇಗ ಬೇಗ ಆ ಟೀಮ್ ಕರೆಕ್ಟಾಗಿ ಫಿಕ್ಸ್ ಆಗಿ. ಅದಾದಮೇಲೆ ಸಾವಿರದ ನೂರ ಇಪ್ಪತ್ತು ಜನ ಟ್ರೈನರ್ಸ್ ಬೇಕು ನನಗೆ. ಏನು ಟ್ರೈನರ್ಸ್ ಬೇಕು? ಅವರು ಸ್ವಲ್ಪ ಓದಿರಬೇಕು, ಡಿಗ್ರಿವರೆಗೂ ಓದಿರಬೇಕು, ಅಟ್ಲೀಸ್ಟ್ ಇಂಗ್ಲೀಷ್ ಓದ ಅರ್ಥ ಮಾಡ್ಕೊಳೋಂಥದ್ದು ಬೇಕು, ಅರ್ಥ ಮಿನಿಮಮ್ ಡಿಗ್ರಿ ಬೇಕು, ಅರ್ಥ ಆಗ್ತದೆ. ಇಲ್ಲ ಅಂದರೆ ಪಿ ಯು ಸಿ ಇದ್ದು ಒಳ್ಳೆ ಸ್ಕಿಲ್ಸ್ ಇದೆ ಅಂದ್ರೂ ಕೂಡ ಚಲ್ತಾ. ಟ್ರೈನರ್ಸ್ ಬೇಕು. ಆ ಟ್ರೈನರ್ಸ್ಗೆ ಆ ಟ್ರೈನರ್ ರೋಲ್ಗೆ ಬೇಕಂದ್ರೆ ಅವ್ರು ಸಪ್ರೇಟ್ ಟ್ರೈನಿಂಗ್ ತೊಗೊಬೇಕು. ಮತ್ತು ಅದಕ್ಕೆ three thousand rupees plus G S T. ಎಷ್ಟು? ಅರ್ಥ ಆಗ್ತಾ ಇದೆಯಾ? ಟ್ರೈನರ್ ಆಗಬೇಕು ಅನ್ನೋ ಇರೋರಿಗೆ ಅವ್ರಿಗೆ ಏನು ಮಾಡ್ತೀವಿ? ಸಬ್ಜೆಕ್ಟ್ ಟ್ರೈನಿಂಗ್ ಕೊಡ್ತೀವಿ ಸಪ್ರೇಟಾಗಿ. ಈ ಟೀಮ್ ಜೊತೆಗೆ ಈ ಟೀಮ್ ಮಾಡೋ ಕೆಲಸ ಮಾಡ್ತಿರ್ತಾರೆ, ಸಬ್ಜೆಕ್ಟ್ ಟ್ರೈನಿಂಗ್ ಕೊಡ್ತೀವಿ. ಅವ್ರು ಯಾವಾಗ ಒಂದೊಂದು ಹಂತದಲ್ಲಿ ಟ್ರೈನ್ ಆಗ್ತಾರೆ, ಅವ್ರನ್ನ ಟ್ರೈನರ್ ಮಾಡ್ತೀವಿ. ಅಲ್ಲಿಂದ ಆಚೆಗೆ ಅವ್ರಿಗೆ ಈ ಕೆಲಸ ಇರಲ್ಲ, ಯಾವುದು ಡಿಜಿಟಲ್ ಮಾರ್ಕೆಟಿಂಗ್ ಕೆಲಸ ಇರಲ್ಲ. ಒಂದು ಮೂವತ್ತು ಜನ ಮಕ್ಳು ಇರ್ತಾರೆ, ಅವ್ರಿಗೆ ಟ್ರೈನಿಂಗ್ ಮಾಡ್ಕೊಂಡು ಹೋಗೋದು. ಒಂದು ಇಪ್ಪತ್ತು ಜನ ಮಕ್ಳು ಇರ್ತಾರೆ, ಟ್ರೈನಿಂಗ್ ಮಾಡ್ಕೊಂಡು ಹೋಗೋದು. ಆ ಟ್ರೈನಿಂಗಲ್ಲಿ ಆ ಟ್ರೈನರ್ ಆದರೆ ಮಿನಿಮಮ್ ಹದಿನೈದರಿಂದ ನಲ್ವತ್ತು ಸಾವಿರ ಸಂಪಾದನೆ ಮಾಡೋಂಥ, ಹದಿನೈದು ಸಾವಿರ ಅಂತೂ ಗ್ಯಾರಂಟಿ ಸಂಪಾದನೆ ಮಾಡೋಂಥ ಆಪರ್ಚುನಿಟಿ ಇರುತ್ತೆ. ಬಟ್ ಆ ಟ್ರೈನಿಂಗ್ ಕಲಿತು ಸರ್ಟಿಫಿಕೇಶನ್ ಆಗಬೇಕಂದ್ರೆ ಮಿನಿಮಮ್ ಫಾರ್ಟಿ ಏಯ್ಟ್ ಡೇಸ್ ಇರಬೇಕು. ಏನು ಹೇಳಿ? ಫಾರ್ಟಿ ಏಯ್ಟ್ ಡೇಸ್ ಯಾವುದೇ ರೀತಿ ಸ್ಯಾಲ್ರಿ ಎಕ್ಸ್ಪೆಕ್ಟೇಷನ್ ಇರಬಾರ್ದು. ಗೊತ್ತಾಗ್ತಾ ಇದೆಯಾ? Any doubts?
ನೀವು ಕೂಡ ಸ್ವಾವಲಂಬಿ ಬದುಕನ್ನ ಬಯಸೋದಾದ್ರೆ ನಿಮ್ಮ ಸವಿವರವನ್ನ ಈ ಕೆಳಗಿನ ನಂಬರ್ಗೆ ವಾಟ್ಸ್ಆಪ್ ಮಾಡಿ. Seven double three eight one eight zero double nine two, ಏಳು ಮೂರು ಮೂರು ಎಂಟು ಒಂದು ಎಂಟು ಸೊನ್ನೆ ಒಂಬತ್ತು ಒಂಬತ್ತು ಎರಡು.